Hi everyone, ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಈಗ ರೇಷನ್ ತಂದಿದ್ದನ್ನ ಎಲ್ಲ ಅದನ್ನು ಸೆಪ್ರೇಟ್ ಮಾಡಬೇಕು. ತೆಗೆದುಬಿಟ್ಟು ಅದಕ್ಕೆ ಯಾವ ರೀತಿ ಮಾಡ್ತೀನಿ ಅಂದರೆ, ಸೆಪ್ರೇಟ್ ಮಾಡಿದ್ರೆ ಇನ್ನು ಬಾಕ್ಸಿಗೆ ಹಾಕೋದಲ್ಲ, ಅದೆಲ್ಲ ತೆಗೆದು ಏನೇನು ತಂದಿದ್ದೀನಿ ಏನು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಕೆಲವೊಂದು ಟಿಪ್ಸ್ ಕೂಡ ಕೊಡ್ತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ನಾನು ನಿಮ್ಮ ಜೊತೆ ಈ ಒಂದು ವ್ಲಾಗನ್ನ ಶೇರ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಗೈಸ್, ಎಲ್ಲರೂ ನೋಡ್ತೀರಾ, ಆದರೆ ಯಾರು ಸಬ್ಸ್ಕ್ರೈಬ್ ಆಗ್ತಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ಈ ಒಂದು ವ್ಲಾಗನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ.
ಗೈಸ್, ಏನು ಗೊತ್ತಾ, ನಾವು ಜಾಸ್ತಿ ಮಾರ್ಟ್ಗಳಲ್ಲಿ ಈ ಥರ ತಗೋತೀವಲ್ಲ, ಅವಾಗ ಅಲ್ಲಿ ಅವ್ರು ಏನು ಮಾಡ್ತಾರೆ ಅಂದರೆ, ಕಡಿಮೆ ಅವ್ರು ಏನು ಮಾಡ್ತಾರೆ, ನಮಗೆ ಚೆನ್ನಾಗಿ ತೂಕಿ ಹಾಕ್ತಾರೆ. ಬಟ್ ನಮಗೆ ಅದು ಗೊತ್ತಾಗಲ್ಲ ಗೈಸ್. ಏನು ಮಾಡೋದು, ತಗೊಂಡ್ಬಂದ್ಬಿಡ್ತೀವಿ. ಮೊದಲನೇದಾಗಿ ಫಾರ್ಚೂನ್ ಅಲ್ಲ, ಸಾರಿ, ಫ್ರೀಡಮ್ ತಗೊಂಡಿದ್ದೀನಿ ಈ ಸಲ. ಯಾಕೆಂದರೆ ಇದು ಒನ್ ಸಿಕ್ಸ್ಟಿ ಫೋರ್ ಏನೋ ಇತ್ತು, ಅದಕ್ಕೋಸ್ಕರ ಫ್ರೀಡಮ್ ತೊಗೊಂಬಂದೆ. ಗೋಲ್ಡ್ ವಿನ್ನರ್ ತರ್ತಿದ್ದೆ ಯಾವಾಗಲೂ ನಾನು. ಬಟ್ ಏನು ಮಾಡೋದು, ಈ ಸಲ ಫ್ರೀಡಮ್ ತೊಗೊಂಬಂದಿದ್ದೀನಿ. ಕಡಿಮೆ ಇದೆ ಅಲ್ಲ ಸಾಕು ಅಂತೇಳಿ. ನಾನು ಆಲ್ಮೋಸ್ಟ್ ಯಾವುದು ಕಡಿಮೆ ಸಿಗುತ್ತೋ ಅದನ್ನೇ ನಾನು ತೊಗೊಳೋದು. ಬಟ್ ನೋಡೋಣ, ಇದು ಯಾವಾಗೂ ನಾವು ಯೂಸ್ ಮಾಡಿಲ್ಲ, ಹೇಗೆ ಬರುತ್ತೋ ಗೊತ್ತಿಲ್ಲ. ಇದು ದೀಪಮ್ ಆಯಿಲು ಇನ್ನೂ ಇದೆ, ಇನ್ನೊಂದು ಬಾಟ್ಲ್ ಇತ್ತು. ನಾನು ಇದಾಗಲೇ ಸ್ವಲ್ಪ ತಂದಿಟ್ಕೊಂಡ್ಬಿಡ್ತೀನಿ ಅವಾಗವಾಗ. ಹಗಲೆಲ್ಲ ಇವ್ರು ಕೇಳಿದ್ರೆ ಬೈತಿರ್ತಾರೆ. ಸೊ ಇದು ವೀನಸ್ಸು ಬೇಕಾಗಿತ್ತು, ಸ್ವಲ್ಪ ಇದು ಕೂಡ ತೊಗೊಂಬಂದಿದ್ದೆ. ಮತ್ತು ರೆಡ್ ಲೇಬಲ್ ತೊಗೊಂಬಂದಿದ್ದೀನಿ. ಇತ್ತು ಇನ್ನು ರೆಡ್ ಲೇಬಲ್ ಕೂಡ. ಇದು ವಾಲ್ನಟ್ ನನ್ನ ಮಗನಿಗೆ ಬೇಕು. ಸೊ ಇದು ಫೇರ್ ಆ್ಯಂಡ್ ಲವ್ಲಿನ ಯೂಸ್ ಮಾಡಲ್ಲ ನಾನು, ಇನ್ನೊಂದು ಯೂಸ್ ಮಾಡ್ತೀನಿ. ಯಾರಾದರೂ ಮನೆಗೆ ಬಂದಾಗ ಕೇಳ್ತಿರ್ತಾರೆ, ಸೊ ಅದಕ್ಕೋಸ್ಕರ ಇದು ಅಂತ ತೊಗೊಂಬಂದಿದ್ದೀನಿ. ಇನ್ನು ಆರ್ಪಿಕ್ಕು ಚಿಕ್ಕದೇ ತಂದೆ, ಇನ್ನು ಸ್ವಲ್ಪ ಇದೆ ಅಂತ. ಈ ಸಲ ಶಾಂಪೂಸು ಇದು ತೊಗೊಂಬಂದಿದ್ದೀನಿ ನೋಡಿ ಗೈಸ್, ಯಾವುದು ಹಿಮಾಲಯ ಸಿನ್ಸ್ ಡ್ಯಾಂಡ್ರಫ್ ಕಂಟ್ರೋಲ್ ಅಂತ. ಇದು ಮನೆಯವ್ರು ಯಾಕೋ ಇದು ಇರಲಿ ಇದು ಇರಲಿ ಅಂದರು, ಅದಕ್ಕೋಸ್ಕರ ಇದು ತೊಗೊಂಡೆ. ಮತ್ತು ಇದು ಗಾರ್ನಿಯರ್ ಯೂಸ್ ಮಾಡ್ತೀನಿ ನಾನು. ಬರ್ಗಂಡಿ ಯೂಸ್ ಮಾಡ್ತಿದ್ದೆ, ಬಟ್ ಬರ್ಗಂಡಿ ಇರಲಿಲ್ಲ, ಸೊ ಹಾಗಾಗಿ ಬ್ಲ್ಯಾಕ್ ಇದನ್ನು ತೊಗೊಂಡೆ. ಇದು ನೆಕ್ಸ್ಟು ನಾನು ಯೂಸ್ ಮಾಡೋದು ಡೈಲಿ ವೀಕ್ಲಿ ಒನ್ಸ್ ಯೂಸ್ ಮಾಡೋದು ಈ ಪುಷ್ಪ ಎಣ್ಣೆ ಮೆಹಂದಿ ಯೂಸ್ ಮಾಡ್ತೀನಿ. ಅದೇನಾದ್ರು ಒಕೇಶನಲ್ಲಿ, ಇದನ್ನು ಒಕೇಶನಲ್ಲಿ ಯೂಸ್ ಮಾಡ್ತೀನಿ ಏನೋ ಫಂಕ್ಷನ್ಸಿಗೆ. ಬಟ್ ಇದನ್ನು ಮಾತ್ರ ವೀಕ್ಲಿ ಒನ್ಸ್ ಅಥವಾ ಫಿಫ್ಟೀನ್ ಡೇಸ್ ಒನ್ಸ್ ಯೂಸ್ ಮಾಡ್ತೀನಿ. ಆಲ್ಮೋಸ್ಟ್ ನಾನು ಫಿಫ್ಟೀನ್ ಡೇಸ್ ಯೂಸ್ ಮಾಡ್ತೀನಿ, ಯಾಕೆಂದರೆ ನನಗೆ ಸ್ವಲ್ಪ ಯಾವಾಗಲೂ ನನ್ನ ಮೊಬೈಲ್ ಚಾನಲ್ ಹರಿತಾನೆ ಇರುತ್ತೆ, ಅದಕ್ಕೋಸ್ಕರ. ಯಾಕೆ ಅಂದರೆ ಯಾವಾಗಲೂ ಶೀತ ಗೈಸ್, ಸ್ವಲ್ಪ ನಮ್ಮ ಶೀತ ಬಾಡಿ ನಂದು, ಅಂದರೆ ಕೋಲ್ಡ್ ಬಾಡಿ. ಸೊ ಅದಕ್ಕೋಸ್ಕರ ನಾನು ಫಿಫ್ಟೀನ್ ಡೇಸ್ ಒನ್ಸ್ ಇಲ್ಲ ವೀಕ್ಲಿ ಒನ್ಸ್ ನಾನು ಯೂಸ್ ಮಾಡ್ತೀನಿ. ಇದು ನನ್ನ ಮಗ ಪೇಂಟಿಂಗ್ ಬೇಕು ಅಂತ ಹೇಳಿ ಹಠ ಮಾಡಿ ತೊಗೊಂಡ. ಇನ್ನು ಇದು ರವೆ, ಅಲ್ಲ ಸಾರಿ ರವೆ ಅಂತೀನಿ, ಶಾವಿಗೆ ಎಮ್ ಟಿ ಆರ್ ತೊಗೊಂತೀನಿ ನಾನು. ಎಮ್ ಟಿ ಆರ್ ಸ್ವಲ್ಪ ಲೈಕ್ ಮಾಡೋದು ಜಾಸ್ತಿ, ಚೆನ್ನಾಗಿ ಕೂಡ ಬರುತ್ತೆ ಗೈಸ್ ಇದು, ಅದಕ್ಕೆ ಇದನ್ನು ತೊಗೊಂಬಂದೆ. ಇದೇನಿಲ್ಲ ಪಾಯಸಕ್ಕೆ ಉದ್ದ ಶಾವಿಗೆ ಬರುತ್ತಲ್ಲ, ಹಿಂಗೆ ಮಾಡಿರ್ತಾರಲ್ಲ ಅದು ಅದು ಖಾಲಿ ಆಗಿತ್ತು. ಆಲ್ಮೋಸ್ಟ್ ಈ ಥರದ ಪಾಯಸಕ್ಕೆ ನಾವು ಲೈಕ್ ಮಾಡ್ತೀವಿ ಶಾವಿಗೆನ. ಸೊ ಇದು ಬಂಜಾರಾಸ್ ಅವ್ರದ್ದು ಏನದು ರೋಸ್ ವಾಟರ್ ಖಾಲಿ ಆಗಿತ್ತು, ಸೊ ಚಿಕ್ಕ ಚಿಕ್ಕದೇ ತೊಗೊಂಬಂದೆ, ಈ ಸಾಕು ಇದೇ ಇರಲಿ ಅಂತೇಳಿ. ಮತ್ತು ಇದು Pond's cream cream face wash ಯಾವಾಗಲೂ ನೂರು ರೂಪಾಯಿ ತೊಗೊಂತಿದ್ದೆ, ಈ ಸಲ ಇನ್ನೂರ ಇಪ್ಪತ್ತೈದು ತೊಗೊಂಬಂದೆ. ನಮ್ಮ ಮನೆಯವ್ರು ಅದಕ್ಕೆ ಹೊಟ್ಟೆ ಉರ್ಸ್ಕೊಂಡ್ರು, ಎಷ್ಟು ತಗೋತೀಯಾ ಅಂತ. ಒಂದು ಮಂತಿಗೆ ಒಂದು ಸಲ ತಗೊಳ್ಳೋದಲ್ಲ, ಮತ್ತೆ ತಗೋಬೋದಿತ್ತು ಅಂತ. ಮತ್ತೆ ಬ್ರಷ್ಗಳು ಖಾಲಿ ಆಗಿದ್ವು. ಏನಿಲ್ಲ ಅಂದರೂ ಬ್ರಷ್ಗಳನ್ನು ತ್ರೀ ಮಂತ್ಸ್ ಒಂದ್ಸಲ ಆದರೂ ಚೇಂಜ್ ಮಾಡಿ, ಅಟ್ಲೀಸ್ಟ್ ಟೂ ಮಂತ್ಸಿಗೆ ಒಂದ್ಸಲ ಚೇಂಜ್ ಮಾಡೋಕೆ ಹೇಳ್ತಾರೆ. ಬಟ್ ನಾವು ತ್ರೀ ಮಂತ್ಸ್ ಒನ್ಸ್ ಚೇಂಜ್ ಮಾಡ್ತೀವಿ. ಸೊ ಇದು ಒಳ್ಳೇದು ಕೂಡ, ಯಾಕೆಂದರೆ ಹಲ್ಲು ಕ್ಲೀನ್ ಇರುತ್ತೆ. ಕೆಲವೊಂದು ಹಲ್ಲುಗಳು ನೋಡಿಬಿಟ್ರೆ ಯಪ್ಪ ಅನ್ನೋ ಥರ ಇರುತ್ತೆ, ವೈಟ್ ಅನ್ಬೇಕು ಇದು ನೋಡಿದ್ರೆ, ಅಂದರೆ ವಾಮಿಟ್ ಬರೋ ಥರ ಇರುತ್ತೆ ಅವ್ರ ಹಲ್ಲುಗಳು. ನೀಟಾಗಿ ಬ್ರಷ್ ಮಾಡ್ತಾರೋ ಇಲ್ಲ ಅನ್ನೋ ಥರ. ಸೊ ಬಟ್ ನನಗಿದು ನಾನು ತ್ರೀ ಮಂತ್ಸ್ ಒಂದ್ಸಲ ಕಾಯಂಬಾಗಿ ನಾನು ಬ್ರಷ್ ಅವ್ರು ಮಾಡಲಿಲ್ಲ ಅಂದರೆ ನಾನೇ ನಮ್ಮ ಮನೆಯವ್ರು ನನ್ನ ಮಗಂದು ಎತ್ತಿ ಬಿಸಾಕ್ಬಿಡ್ತೀನಿ. ಈ ಥರ ಇದು ಯಾವುದಿದು ಈ ಪೆಪ್ಸೊಡೆಂಟ್ ತಂದು ಪೆಪ್ಸೊಡೆಂಟ್ ತಂದಿದ್ದೀನಿ. ಯಾವಾಗಲೂ ಓರಲ್ ಬಿ ತೊಗೋತಿದ್ದೆ, ಬಟ್ ಈ ಸಲ ಇದನ್ನು ತೊಗೊಂಬಂದೆ. ನೆಕ್ಸ್ಟ್ ನನ್ನ ಮಗ ಇದು ಶಾವಿಗೆ ಪ್ಯಾಕೆಟ್ ಇನ್ನೊಂದಿತ್ತು. ಆಮೇಲೆ ಈ ಸಲ ಎಪ್ಪಿ ನೂಡಲ್ಸ್ ತಂದಿದ್ದಾನೆ. ಯಾಕೋ ಬೇರೆ ಮನೇಲಿ ಬೇರೆ ಇತ್ತು ಇನ್ನೂ ಎರಡು ಪ್ಯಾಕೆಟು, ಬಟ್ ಇವನು ಬಂದ ಅಂದರೆ ಕಾಯಂಬಾಗಿ ಇದ್ದೇ ಇರ್ತವೆ, ಯಾಕೆ ನಾನು ಚಿಕ್ಕ ಕೂಡ ಹಾಕೊಂಡ್ಬರ್ತೀನಿ. ನೆಕ್ಸ್ಟ್ ಹೇಳ್ಬೇಕಂದ್ರೆ ಸರ್ಫ್ ಎಕ್ಸೆಲ್ ನಮ್ಮದು front load washing machine. So ಇದನ್ನು ತಗೊಂಬರ್ತೀನಿ. ಸುಮ್ಮನೆ ಡಬ್ಬ ತೊಗೊಂಬಂದ್ರೆ ಏನಾಗುತ್ತೆ ಅಂದರೆ ಡಬ್ಬಗಳು ಬಿಸಾಕ್ಬಿಡ್ತೀವಿ. ಬಟ್ ನಾನೇನು ಮಾಡ್ತೀನಿ, ಬಿಸಾಕೋದಕ್ಕೆ ಯಾಕೆ ಅಷ್ಟು ಸುಮ್ಮನೆ ಆ ಬಾಟ್ಲಿಗೆ ದುಡ್ಡು ಕೊಡಬೇಕು ಫ್ರೆಂಡ್ಸ್. ಆ ಥರ ಕೊಡೋದಕ್ಕಿಂತ ಈ ಥರ ತೊಗೊಳೋದೇ ಬೆಟರು, ಟೆಟ್ರಾ ಪ್ಯಾಕು. ಸೊ ಅದಕ್ಕೆ ಟೆಟ್ರಾ ಪ್ಯಾಕ್ ತೊಗೊಳ್ಳೋ ತೊಗೊಳ್ರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇದನ್ನು ತೊಗೊಂಬಂದು ಒಂದು ಬಾಟಲ್ಗೆ ಹಾಕಿಟ್ಕೊಂಡ್ರೆ ಮುಗೀತಲ್ವಾ, ಸುಮ್ಮನೆ ಯಾಕೆ ಬಾಟಲ್ಸ್ ಯೂಸ್ ಮಾಡಬೇಕು, ಅದಕ್ಕೆ ವಿಪರೀತ ದುಡ್ಡು ಹಾಕ್ಬಿಡ್ತಾರೆ. ಇನ್ನು ಇದು ಓಪನ್ ಆಗಿಬಿಟ್ಟಿದೆ, ಏನಿಲ್ಲ. ಇದು ಗೋಡಂಬಿ, ದ್ರಾಕ್ಷಿ, ವಾಲ್ನಟ್ ತೊಗೊಂಡೆ. ಯಾಕೆಂದರೆ ನನ್ನ ಮಗನಿಗೆ ಡೈಲಿ ಕೊಡ್ತೀನಿ, ಅದಕ್ಕೋಸ್ಕರ. ಬಾದಾಮು ಇತ್ತು, ಇನ್ನೂ ಬಾದಾಮಿ ತೊಗೊಂಡಿಲ್ಲ, ಆಲ್ಮಂಡು. ಬಟ್ ಇದು ವಾಲ್ನಟ್ಟು, ಗೋಡಂಬಿ, ದ್ರಾಕ್ಷಿ ಇವು ಮಾತ್ರ ತೊಗೊಂಡೆ. ಇಲ್ಲಿ ಪಿಸ್ತಾ ಪಿಸ್ತಾ ಕೂಡ ತೊಗೊಂಡೆ. ಇನ್ನು ಇದೊಂದು ಯಾಕೋ ಏರ್ ಫಾಲ್ ಕಂಟ್ರೋಲ್ ಅಂತೇಳಿ ಇದನ್ನು ಯಾಕೋ ಹಿಮಾಲಯ ಚೂಸ್ ಮಾಡಿದ್ರು ನಮ್ಮ ಮನೆಯವರು. ಅದೇ ಹೇಳಿದ್ನಲ್ಲ, ಇಲ್ಲಿ ಎಕ್ಸ್ಟ್ರಾ ಎಕ್ಸ್ಟ್ರಾ ತೊಗೊಂಡ್ಬಂದ್ಬಿಡ್ತೀನಿ, ಅದೆಲ್ಲ ನಾನು ತೊಗೊಂಬರಲ್ಲ ಅದಕ್ಕೋಸ್ಕರ. ಯಾಕಂದರೆ ಇವರು ಕೊಡ್ಸೋದು ಇಲ್ಲ ಅದೆಲ್ಲ ಅಂದರೆ ನಾನು ಏನಿಲ್ಲ ಅಂದ್ರೆ ಒಂದ್ಸಲ ರೇಷನ್ ತಂದೆ ಅಂದರೆ ಇದು ಆರು ಸಾವಿರ ರೂಪಾಯಿ ರೇಷನ್ ಆಯಿತು. ಸೊ ಇನ್ನು ಕೆಲವೊಂದು ಮನೇಲಿತ್ತು, ಇದ್ದಂಗೆ ತಂದ್ಬಿಡ್ತೀನಿ ಗೈಸ್ ನಾನು. ಯಾಕೆಂದರೆ ಒಂದು ನೂರು ಗ್ರಾಮ್ ಮನೇಲಿದೆ ಅಂದರೆ ತೊಗೊಂಬಂದ್ಬಿಟ್ಟಿರ್ತೀನಿ. ಯಾಕೆಂದರೆ ಪೂರ್ತಿ ಖಾಲಿ ಆದ್ಮೇಲೆ ತರಬಾರ್ದಂತೆ, ಅದಕ್ಕೋಸ್ಕರ. ಇನ್ನು ವಿಮ್ಮು ಈ ಸಲ ಇದು ತೊಗೊಂಡಿದ್ದೀನಿ. ಹೋದ ಸಲ ಎಲ್ಲೋ ಇದು ಕಲರ್ ಇತ್ತು, ಅದು ತೊಗೊಂಡಿದ್ದೆ. ಇದು ಟೆನ್ ರುಪೀಸಿಂದ ನಾನು ಯೂಸ್ ಮಾಡೋದು. ಬಾಕ್ಸ್ ಅಂತೂ ನಾನು ತಗೊಳಕ್ಕೆ ಹೋಗಲ್ಲ. ಇವನ್ ಇದು ಹಾರ್ಪಿಕ್ಕಾದ್ರೂ ಟೆಟ್ರಾ ಪ್ಯಾಕಲ್ಲಿ ಬಂದರೆ ಅದನ್ನೇ ತೊಗೊಂತಿದ್ದೆ, ಬಟ್ ಏನು ಮಾಡೋದು, ಇದು ಬರಲ್ಲ, ಅದಕ್ಕೋಸ್ಕರ ಅದೇ ತೊಗೊಂಡೆ. ಇವನ್ ಮಾತ್ರ ನಾನು ಬಾಕ್ಸ್ ತಗೊಳಕ್ಕೆ ಹೋಗಲ್ಲ, ಒಂದು ಸಲ ತಗೊಂಡ್ರೆ ಮುಗೀತು, ಒಂದು ವರ್ಷ ಆದರೂ ಅದನ್ನೇ ಮೇಂಟೈನ್ ಮಾಡೋದು ನಾನು. ಈ ಥರ ತೊಗೊಂಡೆ. ನೆಕ್ಸ್ಟ್ ಇದು ಸೆನ್ಸೋಡೈನು ಡೀಪ್ ಕ್ಲೀನ್ ಅಂತ ಇದನ್ನು ತೊಗೊಂಬಂದಿದ್ದೀನಿ. ಯಾವಾಗ ನಾನು ಇದನ್ನೇ ತರೋದು. ಅದೇ ಮೈಸೂರು ಸ್ಯಾಂಡಲ್ ಸೋಪು ಇದೇ ಯೂಸ್ ಮಾಡೋದು. ನನ್ನ ಮಗನಿಗೆ ಸೆಬಾಮೆಡ್ ಯೂಸ್ ಮಾಡ್ತೀನಿ. ಇದು ಚಾಕೋಸ್ ಯಾಕೋ ಬೇಡ, ಸೆಬಾಮೆಡ್ ಬೇಡ ಅಂದರೂ ಕೇ ಸಾರಿ ಚಾಕೋಸ್ ಬೇಡ ಅಂದರೂ ಕೇಳಲಿಲ್ಲ, ತೊಗೊಂಬಂದ. ತಿಂತಾನೋ ಬಿಡ್ತಾನೋ ಗೊತ್ತಿಲ್ಲ. ಇವ್ನು ಕರ್ಕೊಂಡು ಹೋದ್ರೆ ಅರ್ಧ ಖರ್ಚು ಇವನಿಗೆ ಆಗಿರುತ್ತೆ, ಅದಕ್ಕೋಸ್ಕರ ಕರ್ಕೊಂಡು ಹೋಗಲ್ಲ. ನೋಡಿ, ಈ ಪೇಂಟಿಂಗ್ಸ್ ಅದು ಬೇಡ ಬೇಡ ಅಂದರೂ ಕೇಳಿಲ್ಲ, ಇಂಥವೇ ಇವನು ಹೋಗೋರೆ, ಅದಕ್ಕೆ ಕರ್ಕೊಂಡು ಹೋಗಲ್ಲ ಅಂದರು. ಸಂಜೆ ಟೈಮ್ ಹೋಗೋಣ ಅಂತಾರೆ ನಮ್ಮ ಮನೆಯವರು. ಇವ್ನು ಕರ್ಕೊಂಡು ಹೋದ್ರೆ ಇವನಿಗೆ ಅರ್ಧ ಖರ್ಚು ಮಾಡಿ ಕರ್ಕೊಂಡು ಬರ್ಬೇಕು. ಮತ್ತೆ ಅಷ್ಟಾಯ್ತು ಇಷ್ಟಾಯ್ತು ಅಂತ ಹೇಳ್ತಾರೆ ಬಂದಷ್ಟು. ಮಕ್ಕಳನ್ನ ಒಪ್ಪಿಟ್ಟು ಹೋಗೋಕ್ಕಾಗಲ್ಲ. ಮಧ್ಯಾಹ್ನ ಹೋಗ್ತಾರಣ ಅಂದರೆ ಬರೋದಿಲ್ಲ. ನೋಡಿ, ಇದು ಸರ್ಫ್ ಎಕ್ಸೆಲ್ ಯೂಸ್ ಮಾಡೋದು. ಅಂದರೆ ನಾನು ನನ್ನ ಮಗನ ಯೂನಿಫಾರ್ಮು ಏನೇ ವಾಷಿಂಗ್ ಮಿಷಿನ್ ಹಾಕಿರ್ತೀವಿ ಅಂದ್ರೂ ಕ್ಲೀನ್ ಆಗಿರಲ್ಲ ಗೈಸ್, ಅದಕ್ಕೋಸ್ಕರ ಏನು ಮಾಡ್ತೀನಿ, ಹ್ಯಾಂಡ್ ವಾಶ್ ಮಾಡೇ ಮಾಡ್ತೀನಿ ನಾನು. ಸೊ ಯೂನಿಫಾರ್ಮ್ಸ್ ಅಂತೂ ಪರ್ಟಿಕ್ಯುಲರ್ ಆಗಿ ಹ್ಯಾಂಡ್ ವಾಶ್ ಮಾಡ್ತೀನಿ. ಬಟ್ ಹಾಗಾಗಿ ನನಗೆ ಸರ್ಫ್ ಎಕ್ಸೆಲ್ ಸೋಪ್ ತೊಗೊಂಬಂದಿದ್ದೀನಿ. ನನಗೆ ವಾಷಿಂಗ್ ಮಿಷಿನ್ ವಾಷಿಂಗ್ ಮಿಷಿನ್ ಏನಕ್ಕೆ ಬೇಕಪ್ಪ ಅಂದರೆ ನನಗೆ ಬೆಡ್ಶೀಟ್ಸು ಮತ್ತು ಬ್ಲಾಂಕೆಟ್ಸು, ಚದರ್ಸು, ಪಿಲ್ಲೋ ಕವರ್ಸ್ ಇವನ್ನೆಲ್ಲ ಒಗೆಯೋಕ್ಕೆ ನನಗೆ ವಾಷಿಂಗ್ ಮಿಷಿನ್ ಬೇಕು ಅಂತ ತೊಗೊಂಬಂದಿದ್ದಾಯಿತು. ಇದು ಹಾರ್ಪಿಕ್ಕೇನೆ ಬಾತ್ರೂಮ್ ವಾಶು. ಅದು ಇದು ಟಾಯ್ಲೆಟ್ ಅಲ್ಲ, ಇದು ಟಾಯ್ಲೆಟ್ ಪರ್ಪಸ್, ಇದು ಬಾತ್ರೂಮ್ ಪರ್ಪಸ್ ಅಲ್ಲ. ಸೊ ಹಾಗಾಗಿ ನಮ್ಮ ಮನೆಯವ್ರು ಏನಕ್ಕೆ ಏನು ಬೇಡ, ಸೋಪ್ ಇರುತ್ತಲ್ಲ ಅದನ್ನೇ ಹಾಕ್ಬಿಡೋಣ ಅಂತಾರೆ. ನಾನು ಬಿಡಲ್ಲ ಮಂಡಿ, ಬಟ್ ಅದನ್ನು ಕ್ಲೀನ್ ಅನಿಸುತ್ತೆ ಅಂತೇಳಿ ತೊಗೊಂಡ್ಬರ್ತೀನಿ. ಇದರಲ್ಲಿ ಏನೇನು ಖಾಲಿ ಆಯ್ತಿದು. ಅದೇ ಹೇಳಿದ್ನಲ್ಲ, ಇನ್ನೊಂದು ಅರ್ಧ ತೊಗೊಂಡಿರ್ತೀವಲ್ಲ ಹಿಮಾಲಯ ಏರ್ ಫಾಲ್ ಕಂಟ್ರೋಲ್ ಅಂತ, ಎಷ್ಟು ಮಟ್ಟಿಗೆ ಗೊತ್ತಿಲ್ಲ, ತಂದಿದ್ದೀನಿ. ಈ ಸಲ ನಮ್ಮ ಮನೆ ತಗೋಣ, ನಾನು ಸನ್ಸಿಲ್ಕ್ ತೊಗೊತಿದ್ದೆ, ಇಲ್ಲಾಂದರೆ ಹೆಡ್ ಆ್ಯಂಡ್ ಶೋಲ್ಡರ್ ತೊಗೊತಿದ್ದೆ. ಯಾಕೋ ಮೆಹಂದಿ ಕೋನ್ ತೊಗೋಬೇಕು ಅನ್ನಿಸ್ತು, ಅದಕ್ಕೆ ಮೆಹಂದಿ ಕೋನ್ ಈ ಸಲ ಯಾವತ್ತೂ ತೊಗೊತಿರ್ಲಿಲ್ಲ, ಈ ಸಲ ತೊಗೊಂಬಂದೆ. ಸೋಪ್ಗಳು ಇವೆಲ್ಲ ಆಲ್ಮೋಸ್ಟ್ ಬೇಕೇ ಬೇಕಲ್ಲ ದಿನಸಿ ಅಂದರೆ ತೊಗೊಂಬಂದಿದ್ದೀನಿ. ನಾವು ಇದೇ ಯೂಸ್ ಮಾಡೋದು, ಬಾಡಿ ವಾಶ್ ಎಲ್ಲ ಯೂಸ್ ಮಾಡಲ್ಲ ಗೈಸ್ ನಾವು. ಬಾಡಿ ಕೆಲವರು ಬಾಡಿ ವಾಶ್ ಯೂಸ್ ಮಾಡ್ತಾರೆ, ಬಟ್ ಅಷ್ಟೆಲ್ಲ ಸೀನ್ ಇಲ್ಲ, ಸಾಕು ಅಂತೇಳಿ ತೊಗೊಂಡು. ಮೊದಲೇ ಡವ್ ಯೂಸ್ ಮಾಡ್ತಾ ಇದ್ವಿ, ಅದು ಯಾಕೋ ಅಷ್ಟು ಲೈಕ್ ಆಗಲಿಲ್ಲ. ಇದು ನಮ್ಮ ಮನೇಲಿ ಆಲ್ಮೋಸ್ಟ್ ನಾವು ಮೈಸೂರು ಸ್ಯಾಂಡಲ್ ಯೂಸ್ ಮಾಡೋದು. ನನ್ನ ಮಗಂಗೆ ಮಾತ್ರ ಸೆಬಾಮೆಡ್, ಮೊದಲೇ ಅವನಿಗೂ ಹಿಮಾಲಯ ಯೂಸ್ ಮಾಡ್ತಿದ್ದೆ, ಅದು ಯಾಕೋ ನನಗೆ ಸರಿ ಆಗ್ತಿರ್ಲಿಲ್ಲ, ಅದಕ್ಕೋಸ್ಕರ ಈಗ ಸೆಬಾಮೆಡ್ ಯೂಸ್ ಮಾಡ್ತಾ ಇದ್ದೀನಿ. ನಾನು ಇದು ತಗೊಂಬಂದಿದ್ದು, ಇದು ಎಕ್ಸ್ಟ್ರಾ ಇತ್ತು. ಇನ್ನು ಮತ್ತೆ ಬನ್ನಿ, ಇದರಲ್ಲಿ ಏನಿದೆ ಇದರಲ್ಲೆಲ್ಲ ಇದು ಬಿಚ್ಚಿಬಿಡ್ತೀನಿ ಗಾಯ್ ಗೈಸ್. ನೋಡಿ, ಒಣ ಮೆಣಸಿನ್ಕಾಯಿ, ಇದು ಬ್ಯಾಡಗಿ ಮೆಣಸಿನ್ಕಾಯಿ ತಂದಿದ್ದೀನಿ. ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಲೈಕ್ ಮಾಡ್ತೀನಿ. ಗುಂಟೂರು ಮೆಣಸಿನ್ಕಾಯಿ ತುಂಬ ಖಾರ ಇರುತ್ತೆ, ಒಂದು ಎರಡು ಹಾಕಿದ್ರೆ ಖಾರ ಆಗ್ಬಿಡುತ್ತೆ. ನನ್ನ ಮಗ ಯಾವಾಗಲೂ ಅಂತಿರ್ತಾನೆ. ಬ್ಯಾಡಗಿ ಮೆಣಸಿನ್ಕಾಯಿ ಆದರೆ ಅಷ್ಟು ಖಾರನೂ ಇರಲ್ಲ, ಕಡಿಮೆ, ಸ್ವಲ್ಪ ಖಾರ ಕಡಿಮೆ ಅಂತಾರೆ. ಕೆಲವರು ಇಲ್ಲ ಖಾರ ಜಾಸ್ತಿ ಇದು ಅಂತಾರೆ. ಬಟ್ ನನಗೆ ನಾವು ಗುಂಟೂರು ಹೋಲಿಸಿದ್ರೆ, ಗುಂಟೂರು ಮೆಣಸಿನ್ಕಾಯಿ ಹೋಲಿಸಿದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಕಮ್ಮಿ ಅಂತ ಅನಿಸುತ್ತೆ. ಅದಕ್ಕೆ ಆಮೇಲೆ ಟೇಸ್ಟ್ ವೈಸ್ ಬ್ಯಾಡಗಿ ಮೆಣಸಿನ್ಕಾಯಿ ತುಂಬ ಟೇಸ್ಟ್ ಇರುತ್ತೆ. ಹಾಗಂತ ಯಾವುದೇ ರೀತಿ ನಾನೇನು ಇಲ್ಲಿ ಪಾರ್ಶಾಲಿಟಿ ಆಗಿರ್ಬೋದು ಅಥವಾ ಏನದು ಸ್ಪಾನ್ಸರ್ ಅಂತಲೇ ಆಗಿರ್ಬೋದು ಅಲ್ಲ.
ಯಾಕಪ್ಪ ಅಂದರೆ ನೀವು ಆ ಕಡೆ ಇರಲ್ಲ, ಅದಕ್ಕೆ ಅದನ್ನೇ ಸ್ಪಾನ್ಸರ್ ಮಾಡ್ತಿದ್ದೀರಾ ಅಂತ ಅನ್ಕೋತಾರೆ ಕೆಲವರು. ಖಂಡಿತ ಇಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ ಟೇಸ್ಟ್ ವೈಸು ತುಂಬ ಚೆನ್ನಾಗಿರುತ್ತೆ. ಗುಂಟೂರು ಖಾರಕ್ಕೆ ಆದರೆ ಚೆನ್ನಾಗಿ ಖಾರ ಇರಬೇಕು ಅನ್ನೋದಕ್ಕೆ, ಈಗ ಏನಾದ್ರು ಸಾಂಬಾರು ಗಿಂಬಾರು ಖಾರ ಆಗಲಿ ಅನ್ನೋದಕ್ಕೋಸ್ಕರ. ಬಟ್ ನಾನು ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡು ಇಟ್ಕೋತೀನಿ, ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ತರ್ತೀನಿ. ಇದರಲ್ಲಿ ಮೆಂತ್ಯ ಚಟ್ನಿ ಆಗಿರ್ಬೋದು ಅಥವಾ ಈರುಳ್ಳಿ ಚಟ್ನಿ ಇದೆಲ್ಲ ತುಂಬ ಚೆನ್ನಾಗುತ್ತೆ. ಅದಕ್ಕೋಸ್ಕರ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಲೈಕ್ ಮಾಡ್ತೀನಿ. ಗುಂಟೂರು ಗುಂಟೂರು ಮೆಣಸಿನ್ಕಾಯಿ ಇತ್ತು, ಅದೇನಿದ್ರು ಈಗ ಕಟ್ಟಿಂಗ್ ಸಾಂಬಾರು ಅಂದರೆ ಹೋಳಿಗೆ ಸಾಂಬಾರು ಮಾಡ್ತೀವಲ್ಲ ಅದಕ್ಕೆ ಬೇಕಾಗುತ್ತೆ ಅಂದರೆ ಅದನ್ನು ಸ್ವಲ್ಪ ಕಡಿಮೆ ತಗೋತೀನಿ, ಇದನ್ನ ಜಾಸ್ತಿ ತಗೊಳ್ಳೋದು ನಾನು, ಇದನ್ನ ಜಾಸ್ತಿ ಯೂಸ್ ಮಾಡೋದು ಕೂಡ. ಈಗ ಗೋಧಿ ಕಡುಬು ನಮ್ಮ ಮನೇಲಿ ಜಾಸ್ತಿ ಅಂದರೆ ಮೆಂತ್ಯ ಚಟ್ನಿ ಬೇಕಾಗುತ್ತೆ, ಈರುಳ್ಳಿ ಈರುಳ್ಳಿ ಚಟ್ನಿ ಮಾಡೋದಕ್ಕೆ ನನಗೆ ತುಂಬ ಬೇಕಿತ್ತು. ಸೊ ಹಾಗಾಗಿ ನಾನು ಆಲ್ಮೋಸ್ಟ್ ಇದನ್ನು ಜಾಸ್ತಿ ತಗೋತಾ ಇರ್ತೀನಿ. ಇನ್ನು ಇದೇನಿದು, ಇದು ಮೆಯೋನಿಸ್ ತೊಗೊಂಬಂದೆ, ಯಾಕೆಂದರೆ ಬರ್ಗರ್ ಸ್ಯಾಂಡ್ವಿಚ್ ಮಾಡೋಕ್ಕೆ ಬೇಕು, ಖಾಲಿ ಆಗಿತ್ತು, ಅದಕ್ಕೋಸ್ಕರ ಇದು ತೊಗೊಂಬಂದಿದ್ದೀನಿ. ಇನ್ನು ಟೊಮೆಟೊ ಕೆಚಪ್ಪು ಇದು ತೊಗೊಂಬಂದಿದ್ದೀನಿ ಈ ಸಲ. ಇದೇನು ಬ್ರ್ಯಾಂಡ್ ಅಂತನೂ ಅಲ್ಲ, ಏನಿಲ್ಲ, ಸುಮ್ಮನೆ ತೊಗೊಂಬಂದೆ. ನೆಕ್ಸ್ಟ್ ಬಂದುಬಿಟ್ಟು red chilli green chilli sauce ಮತ್ತು ಒಂದು ನಿಮಿಷ ಗ್ರೀನ್ ಚಿಲ್ಲಿ ಸಾಸ್ ತೊಗೊಂಬಂದಿದ್ದೀನಿ. ನಾನು ಬ್ರ್ಯಾಂಡ್ ವೈಸ್ ಗಿನ್ ವೈಸ್ ನೋಡಲ್ಲ ಗೈಸ್, ಏನಿದ್ರು ನನಗೆ ಕಡಿಮೆ ರೇಂಜಲ್ಲಿ ಇರಬೇಕು, ಎಲ್ಲ ತೊಗೊಂಬಂದೆ ಅನ್ಸ್ಕೋಬೇಕು, ಆ ಥರ ನನ್ನ ಮೆಂಟಾಲಿಟಿ. ಇದು ಮಸಾಲೆ ಮೆಣಸಿನ್ಕಾಯಿ, ನನಗೆ ಈ ಥರ ಮಸಾಲೆ ಮೆಣಸಿನ್ಕಾಯಿ ತುಂಬ ಇಷ್ಟ. ಮಜ್ಜಿಗೆ ಮೆಣಸಿನ್ಕಾಯಿ ಅಂತಾರೆ ಅಥವಾ ಮಸಾಲೆ ಮೆಣಸಿನ್ಕಾಯಿ ಅಂತಾರೆ. ಮನೇಲೇ ಮಾಡ್ಕೊಳ್ಳೋಣ ಅಂದರೆ ಅದು ನನಗೆ ಅಷ್ಟು ಒಂದು ಸಲ ಮಾಡೋಕೆ ಹೋಗಿ ಕೆಟ್ಟೋಗ್ಬಿಟ್ಟಿತ್ತು. ಅದಕ್ಕೆ ನೋಡೋಣ ಈ ಸಲ ಮಾಡೋಣ ಅಂತ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅಲ್ಲಿ ಇತ್ತಲ್ಲ ಐವತ್ತು ರೂಪಾಯಿ ಅಂತ ಹೇಳಿ ತೊಗೊಂಬಂದೆ. ನೋಡೋಣ ಹೆಂಗಿರುತ್ತೆ ಟೇಸ್ಟ್ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ, ಆಮೇಲೆ ಹೇಳ್ತೀನಿ. ಇದು ಬೂಸ್ಟ್ ನನ್ನ ಮಗಂಗೆ ಖಾಲಿ ಆಗಿತ್ತು, ಬೂಸ್ಟ್ ತೊಗೊಂಬಂದೆ. ಅಂದರೆ ನಾನೀಗ ಆ ಬೂಸ್ಟ್ ತಂದಿದ್ದೀನಿ ಅಂದರೆ ಕಾಳುಗಳನ್ನೆಲ್ಲ ಮಿಕ್ಸಿ ಮಾಡಿ ಇಟ್ಟಿರ್ತೀನಿ. ಆ ಕಾಳುಗಳಿಗೆ ಇದನ್ನು ಮಿಕ್ಸ್ ಮಾಡ್ತೀನಿ ಬೂಸ್ಟು, ಹಾಲಿಗೆ ಹಾಕಿ ಕೊಟ್ಬಿಡ್ತೀನಿ. ಮಿಕ್ಸಿ ಮಾಡಿ ಇಟ್ಕೊಂಡ್ರೆ ಬೂಸ್ಟು ಕಾಳು ಎಲ್ಲ ಒಂದರಲ್ಲೇ ಆ್ಯಡ್ ಆಗುತ್ತೆ ಅಂತೇಳಿ ನಾನು ಹಂಗೆ ಮಾಡೋದು. ನೆಕ್ಸ್ಟು ಬಿರಿಯಾನಿ ಪೌಡ್ರು ಮಸಾಲ ಮನೇಲೇ ಮಾಡ್ಕೋತಿದ್ದೆ ಗೈಸ್. ಒಂದೊಂದ್ಸಲ ಅರ್ಜೆಂಟ್ ಇದ್ದಾಗ ಮಾಡೋಕ್ಕಾಗಲ್ಲ. ಬೆಳಗ್ಗೆ ನನ್ನ ಮಗನಿಗೆ ಎಲ್ಲ ಏಯ್ಟ್ ಫಿಫ್ಟೀನಿಗೆ ಬ್ರೇಕ್ಫಾಸ್ಟ್ ರೆಡಿ ಇರಬೇಕು, ಅದಕ್ಕೋಸ್ಕರ ಮೊದಲು ಮಸಾಲೆ ಎಲ್ಲ ರುಬ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ತೊಗೊಂಬಂದೆ ಈ ಸಲ. ಇದು G R B garam masala powder. Garam masala ಇಲ್ಲ ನನಗೆ ಅಡುಗೆನೇ ಇಲ್ಲ. ಹೇಳ್ಬೇಕಂದ್ರೆ ಗರಂ ಮಸಾಲ ತುಂಬ ಚೆನ್ನಾಗಿ ಆಗುತ್ತೆ ಅಡುಗೆಗಳು. ಕರಿ ಕರಿ ಅಥವಾ ಸಾರಿ ಪಲ್ಯ ಸಾಂಬಾರು, ಸಾರಿ ಪಲ್ಯ ಮತ್ತು ಏನದು ಈಗ ಪಲಾವು, ಬಿಸಿಬೇಳೆ ಮತ್ತು ಇಂಥದಕ್ಕೆಲ್ಲ ಗರಂ ಮಸಾಲ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಆಲ್ಮೋಸ್ಟ್ ತಂದೆ ತರ್ತೀನಿ ಗರಂ ಮಸಾಲ. ಇದು ಜಿ ಆರ್ ಬಿ ಯಾವಾಗಲೂ ಎಮ್ ಟಿ ಆರ್ ತರ್ತಿದ್ದೆ, ಎಮ್ ಟಿ ಆರ್ ಯಾಕೋ ಇರಲಿಲ್ಲ ಅಲ್ಲಿ ಮಾರ್ಟಲ್ಲಿ. ಸೊ ಹಾಗಾಗಿ ಜಿ ಆರ್ ಬಿ ತೊಗೊಂಬಂದೆ. ಜಾಸ್ತಿ ದೊಡ್ಡ ದೊಡ್ಡ ಪ್ಯಾಕೆಟ್ ಬರುತ್ತಲ್ಲ, ಆ ಪ್ಯಾಕೆಟಲ್ಲಿ ತಂದರೆ ಸುಮ್ಮನೆ ನಮಗೆ ಇಬ್ಬರು ಮೂರು ಜನಕ್ಕೆ ವೇಸ್ಟ್ ಆಗುತ್ತೆ ಅಂತೇಳಿ ನಾನು ಯಾವಾಗಲೂ ಇಷ್ಟೇ ಟೆನ್ ರುಪೀಸ್ದೇ ತೊಗೊಂಬಂದು ಇಟ್ಕೊತೀನಿ. ಇದು ಕಡಿಮೆ ಆಗುತ್ತೆ. ಆ ಥರ ದೊಡ್ಡ ಪ್ಯಾಕೆಟಲ್ಲಿ ತೊಗೊಳೋದು ಏನಾಗುತ್ತೆ ನಮಗೆ ವೇಸ್ಟು, ಒನ್ ಇಯರ್ ಆದರೂ ನಮಗೆ ಅದು ಹೋಗಲ್ಲ. ಇದಾದರೆ ನಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ಒನ್ ಟೈಮ್ ಅಥವಾ ಟೂ ಟೈಮ್ಸ್ ಇದು ನಾನು ಒನ್ ಮಂತಲ್ಲಿ ಟೂ ಟೈಮ್ಸ್ ಮಾಡ್ತೀನಿ ಅಂದರೆ ಈಸಿಯಾಗಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಈ ಥರದನ್ನೇ ಜಾಸ್ತಿ ಚೂಸ್ ಮಾಡೋದು. ನೋಡಿ ಇಲ್ಲಿ ಎಷ್ಟು ಪ್ಯಾಕೆಟ್ಸ್ ಇದೆ ಅಂತ ನೀವೇನೆ, ಯಾಕೆ ಅಂದರೆ ದುಡ್ಡು ಸೇವ್ ಆಗುತ್ತೆ ಗೈಸ್ ಈ ಥರ ಮಾಡೋದ್ರಿಂದ. ಬಟ್ ನಾವೇನು ಮಾಡ್ತೀವಿ, ಎಲ್ಲ ಪ್ಯಾಕ್ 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 ದೊಡ್ಡ ದೊಡ್ಡ ಪ್ಯಾಕ್ ನೋಡಿ ತೊಗೊಂಡ್ಬರ್ತೀವಿ, ಅದು ತಪ್ಪು. ಈ ಥರ ತೊಗೊಳೋದೇ ಬೆಟರ್. ಈಗ ಬೂಸ್ಟ್ ಆದ್ರೂ ಬಾಟಲಲ್ಲಿ ತಂದಿದ್ರೆ ಏನಾಗ್ತಿತ್ತು, ಅದಕ್ಕೆ ಅಮೌಂಟು ಜಾಸ್ತಿ ಆಗ್ತಿತ್ತು. ಹಾಂ, ಈ ಥರ ತಂದರೆ ನಮಗೆ ಈಸಿ ಆಗುತ್ತೆ, ಮತ್ತು ಎಷ್ಟು ಬೇಕೋ ಅಷ್ಟು ಹಾಕೊಂಡು ಯೂಸ್ ಮಾಡ್ಕೋಬೋದು. ಅದಕ್ಕೋಸ್ಕರ ನಾನು ಆ ಥರ ಯೂಸ್ ಮಾಡ್ತೀನಿ. ಆಮೇಲೆ ಅವರು ಎಸ್ ಎಸ್ ಮಾಡ್ತಾರೆ ಅದೇ ಹೇಳ್ತಾರೆ, ಅಕ್ಕ ನೀನು ಬಂದರೆ ಯಾವಾಗಲೂ ಬರೀ ಈ ಥರ ಪ್ಯಾಕ್ ಕೊಡ್ತೀಯಾ ಪ್ಯಾಕ್ ಕೊಡ್ತೀಯಾ, ನೀನು ಭಾಳ ಕಂಜೂಸ್ ಇದೆಯಾ ಹಂಗೆ ಹಿಂಗೆ ಅಂತಿರ್ತಾರೆ. ಅವ್ರು ಪರಿಚಯ ಆಗಿದ್ದಾರೆ ಅಂದರೆ ನಾನು ಯಾವಾಗಲೂ ಅಲ್ಲೇ ಎಲ್ಲ ತಗೊ ತೊಗೊಂಬರೋದು, ಅದಕ್ಕೋಸ್ಕರ ಅವ್ರು ಆ ಥರ ಹೇಳ್ತಾರೆ. ನೀನು ಬಂದೆ ಅಂದರೆ ಬರೀ ಹತ್ತು ರೂಪಾಯಿ ಐದು ರೂಪಾಯಿ ಹಿಡಿತೀಯಲ್ಲ, ಯಾವಾಗಲೂ ಜಾಸ್ತಿ ರೇಟಿಗೆ ಹಿಡಿಯಲ್ವಾ ಅಂತಾರೆ. ಬಟ್ ಏನು ಮಾಡೋದು, ನಮ್ಮ ಬಜೆಟ್ ನಾವು ಮೀರಿ ಹೋಗ್ಬಾರ್ದಲ್ಲ, ಅದಕ್ಕೋಸ್ಕರ ಇದು ಮೈದಾ ಹಿಟ್ಟು ಹಾಫ್ ಐನೂರು ಗ್ರಾಮಿಗೆ ತೊಗೊಂಬಂದಿದ್ದೀನಿ ಸಾಕು. ನನಗೆ ಮೈದಾ ಹಿಟ್ಟು ಜಾಸ್ತಿ ಖರ್ಚಾಗಲ್ಲ ಗೈಸ್ ನನಗೆ. ಏನು ಹೋಳಿಗೆ ಮಾಡಿದಾಗ ಮಾತ್ರ ಅಷ್ಟೇ. ಇವನ್ ನಾನು ಪೂರಿಗಿರಿ ಮಾಡಿದ್ರೆ ಗೋಧಿ ಹಿಟ್ಟಲ್ಲೇ ಮಾಡೋದು, ಮೈದಾ ಜಾಸ್ತಿ ಯೂಸ್ ಮಾಡಬಾರ್ದು ಅಂತಾರೆ ಅನ್ನೋದಕ್ಕೋಸ್ಕರ ನಾನು ಮೈದಾ ಜಾಸ್ತಿ ಯೂಸ್ ಮಾಡಲ್ಲ. ಹೇಳ್ಬೇಕಂದ್ರೆ ನಾನು ಏನಿದ್ರು ಹೋಳಿಗೆಗೆ ಮಾತ್ರ, ನನ್ನ ಮಗನಿಗೆ ಹೋಳಿಗೆ ಅಂದರೆ ಇಷ್ಟ. ಸೊ ಹಾಗಾಗಿ ಎಣ್ಣೆ ಹೋಳಿಗೆ ನಮ್ಮ ಮನೆಯವ್ರಿಗೆ ಇಷ್ಟ, ಇವನಿಗೆ ಯಾವ ಹೋಳಿಗೆ ಆದರೂ ಇಷ್ಟನೇ. ನಮ್ಮ ಮನೆಯವ್ರಿಗೆ ಹೋಳಿಗೆ ಎಣ್ಣೆ ಹೋಳಿಗೆ ಇಷ್ಟ, ಅವರು ಮೆತ್ತಗಿರುತ್ತೆ ಅದು ಚೆನ್ನಾಗಿರುತ್ತೆ ಅದು ಮಾಡುವಂತಾರೆ ಅಂದರೆ ನಾನು ಏನಿಲ್ಲ ಅಂದರೂ ಒನ್ ಮಂತಿಗೆ ಒಂದು ಸಲ ಹೋಳಿಗೆ ಮಾಡಿರ್ತೀನಿ. ಸ್ವಲ್ಪ ನಮ್ಮ ಮನೆಗೆ ಎಲ್ಲರೂ ಲೈಕ್ ಮಾಡೋದ್ರಿಂದ.
ಇನ್ನು ನನ್ನ ಫೇವ್ರೇಟ್ ಐಸ್ ನೋಡಿ, ಯಾರಿಗೆಲ್ಲ ಇದಿಷ್ಟ? ನನಗಂತೂ ತುಂಬ ಇಷ್ಟ. ನಾನು ಯಾವಾಗ ಹೋದರೂ ಎಸ್ ಎಸ್ ಮಾರ್ಟಲ್ಲಿ ಫಸ್ಟ್ ಹಿಡಿಯೋದೇ ನಾನು ಇದನ್ನು. ಅವರು ಹೇಳ್ತಿರ್ತಾರೆ, ಅಕ್ಕ ಅದು ನಿನ್ನಂಥವ್ರು ಬರ್ತಾರೆ ಅಂತ ಗೊತ್ತಾಕ ನಮಗೆ. ನನಗೆ ಏನು ಗೊತ್ತಾ, ಇದನ್ನು ತಿಂತ ತಿಂತ ಶಾಪಿಂಗ್ ಮಾಡ್ತೀನಿ ನಾನು ಅಲ್ಲಿ ಹೋದರೆ. ಸೊ ಇದು ನನಗೆ ಭಾಳ ಇಷ್ಟ. ಚಿಕ್ಕವರಿದ್ದಾಗ ಚಿಗಳಿ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಗೈಸ್. ಫೈವ್ ರುಪೀಸ್ ಒಂದು ಮನೇಲೇ ಮಾಡ್ಬೋದು, ಬಟ್ ಹುಣಸೆ ಹಣ್ಣು ಕುಟ್ಟಿ ಕುಟ್ಟಕ್ಕೆ ಒಳಕಲ್ಲು ಅದೆಲ್ಲ ಬೇಕಲ್ವಾ, ಸಿಟಿಗಳಲ್ಲಿ ಎಲ್ಲಿರುತ್ತೆ ಒಳಕಲ್ಲು. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ಇದನ್ನು ಕಂಪಲ್ಸರಿ ತರ್ತೀನಿ. ಒಂದು ಹತ್ತೇನೋ ತಂದಿದ್ದೆ, ಒಂದು ಎಸ್ ಎಸ್ ಮಾರ್ಟಲ್ಲಿ ಅಲ್ಲೇ ತಿಂದ್ಬಿಟ್ಟೆ, ಇನ್ನೊಂದು ಒಂಬತ್ತೇನೋ ಇದಾವೆ. ಇವಾಗ ಕೂಡ ತಿನ್ಕೊಂಡು ತಿನ್ಕೊಂಡೇ ಇದೆಲ್ಲ ತೆಗಿತೀನಿ. ನಾನು ಸ್ವಲ್ಪ ಬಾಯಿ ಚಟ ಜಾಸ್ತಿ ಅಂದರೆ ತಿನ್ಕೊಂತಾನೆ ಮಾಡ್ತಿರ್ತೀನಿ ಏನಾರಾಗಲಿ. ನನ್ನಂತರ ತುಂಬ ಜನ ಇರ್ತಾರೆ ಬಿಡಿ. ಆಮೇಲೆ ಹೆಲ್ತಿದೆ ತಿನ್ನೋದು ನಾನು ಹೇಳ್ಬೇಕಂದ್ರೆ ಫ್ರೂಟ್ಸ್ ಆಗಿರ್ಬೋದು ಅಥವಾ ವೆಜಿಟೇಬಲ್ಸ್ ಇಲ್ಲ ಈ ಥರದವು. ಈ ಥರದ್ದು ಅಂದರೆ ನನಗೆ ಭಾಳ ಇಷ್ಟ ಗೈಸ್. ಆಮೇಲೆ ಇದು ಗರಂ ಮಸಾಲೆ ಇನ್ನೊಂದು ಪ್ಯಾಕೆಟ್ ಅದರಲ್ಲಿ ಹಾಕಿದ್ದಾರೆ ಅವರು. ಆಮೇಲೆ ಜೀರಿಗೆ, ಜೀರಿಗೆ ಇದು ಐವತ್ತಾರು ರೂಪಾಯಿ ಆಗಿದೆ ಗೈಸ್ ಹಂಡ್ರೆಡ್ ಗ್ರಾಮಿಗೆ. ಯಪ್ಪ ಏನು ಕಾಸ್ಟ್ಲಿ ಇದೆ ಎಲ್ಲ ನೋಡಿ. ಜೀರಿಗೆ ನನಗೆ ಸ್ವಲ್ಪ ಬೇಕು, ಯಾಕೆಂದರೆ ಜೀರಿಗೆ ನಾನು ಜಾಸ್ತಿ ಯೂಸ್ ಮಾಡ್ತೀನಿ ಎಲ್ಲದಕ್ಕೂ. ಇದು ಡೈಜೆಷನ್ ಚೆನ್ನಾಗಾಗುತ್ತೆ ಅಂತ ನಮ್ಮ ಮನೆಯವ್ರಿಗೆ ಯಾವಾಗಲೂ ಕಿತ್ಕೊಂಡು ಬರುತ್ತೆ ಗ್ಯಾಸ್ಟ್ರಿಕ್ಕು, ಅದಕ್ಕೋಸ್ಕರ ಜೀರಿಗೆ ತಿನ್ನು ಮಾರಾಯ ಅಂತೇಳಿ ಜೀರಿಗೆನ ಜಾಸ್ತಿ ಯಾವಾಗಲೂ ತರ್ತೀನಿ. ಹಾಂ, ಇನ್ನೊಂದು ಗೈಸ್ ಏನು ಗೊತ್ತಾ ನಿಮಗೆ, ಅಡ್ವೈಸ್ ಅಂತಲೇ ಅನ್ಕೊಳ್ಳಿ. ಈಗ ನಮ್ಮ ಮನೆಯವ್ರಂತೂ ತುಂಬ ಜನ ಇರ್ತಾರೆ. ಏನಪ್ಪ ಅನ್ನೋದಾದರೆ ನೀವು ಏನು ಮಾಡಬೇಕು ಅಂದರೆ, ಈಗ ನಿಮಗೆ ಗ್ಯಾಸ್ಟ್ರಿಕ್ಕು ಆ್ಯಸಿಡಿಟಿ ಪ್ರಾಬ್ಲಮ್ ಇರೋರು ಈ ಥರ ಜೀರಿಗೆ ಇರುತ್ತಲ್ಲ, ಈ ಜೀರಿಗೆನ ಊಟಕ್ಕಿಂತ ಮುಂಚೆನಾದರೂ ತಿನ್ನಿ ಅಥವಾ ಊಟ ಆದಮೇಲಾದರೂ ತಿನ್ನಿ, ನಿಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರಲ್ಲ. ಬೆಳಗ್ಗೆ ತಿಂಡಿ ಆದಮೇಲಾದರೂ ತಿನ್ನಿ, ಇಲ್ಲ ಮಧ್ಯಾಹ್ನ ಊಟ ಆದಮೇಲಾದರೂ ತಿನ್ನಿ, ಇಲ್ಲ ನೈಟ್ ರಾತ್ರಿ ಊಟ ಆದಮೇಲಾದರೂ ತಿನ್ನಿ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರಲ್ಲ, ಆ್ಯಸಿಡಿಟಿ ಪ್ರಾಬ್ಲಮ್ ಬರಲ್ಲ. ತುಂಬ ಒಳ್ಳೇದಿದು. ನೀವು ಬಿಸಿನೀರಲ್ಲಿ ಕುದಿಸಿ ತಿನ್ನಬೇಕು ಅನ್ನೋದು ಇಲ್ಲ, ಹಂಗೆ ಜಗದ್ರೆ ಸಾಕು. ಈಗ ಸೋಪಿನ ಕಾಳು ನಾವು ಹೆಂಗೆ ತಿಂತೀವಲ್ವಾ, ಅದೇ ಥರ ಇದನ್ನು ತಿಂದರೆ ನಿಮ್ಮ ಡೈಜೆಷನ್ ಚೆನ್ನಾಗಾಗುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಹೋಗುತ್ತೆ, ಆ್ಯಸಿಡಿಟಿ ಪ್ರಾಬ್ಲಮ್ ಹೋಗುತ್ತೆ. ಇದೊಂಥರ ಟಿಪ್ಸು ನನ್ನ ವ್ಯೂವರ್ಸ್ಗೆ. ಒಂದು ನಿಮಿಷ ಗೈಸ್. ಗೈಸ್, ಮತ್ತು ಇದು ಹೆಸರು ಕಾಳು. ಹೆಸರು ಕಾಳು ನಮಗೆ ತುಂಬ ಖರ್ಚಾಗುತ್ತೆ, ಯಾಕೆಂದರೆ ಹೆಸರು ಕಾಳಲ್ಲಿ ತುಂಬ ಈಗ ಕೂದಲಿಗೂ ತುಂಬ ಒಳ್ಳೇದಂತೆ, ಆಮೇಲೆ ಈವನ್ ಬಾಡಿಗೂ ಒಳ್ಳೇದು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಇದನ್ನು ಜಾಸ್ತಿ ಯೂಸ್ ಮಾಡ್ತೀನಿ. ನನ್ನ ಮಗನಿಗೆ ಬೆಳಗ್ಗೆ ಈಗ ಸ್ನ್ಯಾಕ್ಸಿಗೆ ಕೊಡಬೇಕಲ್ಲ, ಇದನ್ನು ಸಂಜೆನೇ ನೆನೆಸ್ಬಿಟ್ಟು ಬೆಳಗ್ಗೆ ಇದಕ್ಕೆ ಸ್ವಲ್ಪ ಹಸಿದೆ ಹಸಿದೇನೆ ನಾನು ಹಂಗೆ ಒಗ್ಗರಣೆ ಕೊಟ್ಟು ಅವ್ನಿಗೆ ಕಳಿಸ್ತೀನಿ. ಯಾಕೆಂದರೆ ಬಾಡಿಗೂ ಒಳ್ಳೇದು. ಆಮೇಲೆ ಈಗ ದಿನ ಸ್ನ್ಯಾಕ್ಸ್ ಕೊಡಿಸ್ಬೇಕಲ್ಲ, ಒಂದೊಂದ್ಸಲ ಫ್ರೂಟ್ಸ್ ಇರಲ್ಲ ಅನ್ನೋ ಟೈಮಲ್ಲಿ ಈ ಥರ ಕಾಳುಗಳನ್ನ ನಾನು ನೆನೆಸ್ಬಿಟ್ಟು ತಿರುಗಿ ಬೆಳಗ್ಗೆ ಹಸಿದೇನೆ ಒಗ್ಗರಣೆ ಕೊಟ್ಟು, ಅಂದರೆ ಕಾಳು ಹಾಗೆ ಬಿಟ್ಟಿರ್ತೀನಿ, ಒಗ್ಗರಣೆ ಮಾಡಿ ಅದು ನನಗೆ ಕಲಿಸ್ಬಿಡ್ತೀನಿ. ತುಂಬ ಟೇಸ್ಟಿ ಆಗಿರುತ್ತೆ. ಇದಕ್ಕೊಂದು ಸ್ವಲ್ಪ ಚಾಟ್ ಮಸಾಲ ಹಾಕ್ಬಿಟ್ಟಿದ್ರೆ ಒಳ್ಳೆ ಹೆಲ್ದಿ ಸ್ನ್ಯಾಕ್ಸ್ ರೆಡಿ ಆಗುತ್ತೆ. ಅದಕ್ಕೋಸ್ಕರ ನನಗಿದು ಜಾಸ್ತಿ ಬೇಕು. ಸೊ ಹಂಗಾಗಿ ನನಗೆ ಬೇಗ one and half K G ತಂದಿದ್ದೀನಿ ಇದನ್ನು. ಯಾಕೆಂದರೆ ನೀವು ಮೂರು ಜನಕ್ಕೆ ಇಷ್ಟು ಬೇಕಂತ ಅನ್ಕೋಬೇಡಿ, ನನ್ನ ಮಗನಿಗೆ ಸ್ನ್ಯಾಕ್ಸಿಗೆ ಬೇರೆ ಹಾಕ್ತೀನಲ್ಲ. ಸೊ ಹಾಗಾಗಿ ಇನ್ನು ಹೇಳ್ಬೇಕಂದ್ರೆ ಇದು ರಸಂ ಪೌಡ್ರು. ಇದು ರಸಮಿಗೆ ತುಂಬ ಟೇಸ್ಟ್ ಆಗುತ್ತೆ. ಇದು ಟೆನ್ ರುಪೀಸ್. ಇದು ಕೂಡ ನಾನು ರಸಂ ಮಾಡ್ತೀನಿ ಅಂದರೆ ಇದನ್ನು ಮನೇಲಿ ನಾನು ಮಾಡ್ಕೋತೀನಿ, ಬಟ್ ಕೆಲವು ಸಲ ಲೇಸಿನೆಸ್ ಇರುತ್ತಲ್ಲ ಎಲ್ಲರಿಗೂ, ಸೊ ಅಂತ ಟೈಮಲ್ಲಿ ಬೇಕಾಗುತ್ತೆ ಎಂದು ಒಂದು ಚೀಟು ತೊಗೊಂಬಂದೆ. ನನಗೆ ಅಂದರೆ ಮಾಡ್ತಾ ಇದ್ರೆ ಸುಮ್ಮನೆ ಮಾಡ್ತಾನೆ ಇರ್ತೀನಿ ಗಾಯ್ಸ್, ಇಲ್ಲ ಅಂದರೆ ಮಾಡೋದಿಲ್ಲ, ಆ ಥರ ದರಿದ್ರ ಅನ್ನೋ ಥರ ಆಗ್ಬಿಡುತ್ತೆ ಒಂದ್ಸಲ. ಬಟ್ ಎಷ್ಟೋ ಸಲ ನಾನು ಮೋಟಿವೇಟ್ ಮಾಡ್ಕೋತೀನಿ, ನಾನು ನಾನೇ ಮೋಟಿವೇಟ್ ಮಾಡ್ಕೋತೀನಿ. ಏನು ಗೊತ್ತಾ, ಈಗ ದಿನ ಸಾವಿರ ಅಳೋರು ಯಾರು ಅಂತಾರಲ್ಲ, ಈಗ ಹಳ್ಳಿ ಕಡೆ ಹಳ್ಳಿ ಕಡೆ ನಾನು ಬೆಳೆದಿದ್ದು ಹಳ್ಳಿಲೇ, ಈಗ ಸಿಟಿಲಿ ಇದ್ದೀನಿ ಅಂತ ಮರಿಬಾರ್ದು. ಹೇಳ್ಬೇಕಂದ್ರೆ ಏನು ಗೊತ್ತಾ, ನನಗೆ ಮಾಡ್ಕೋಬೇಕಂದ್ರೆ ಬೇಗ ಬೇಗ ನಾನು ಎಲ್ಲ ಎನಿ ಟೈಮ್ ಬೆಳಗಿಂದ ಸಂಜೆವರೆಗೂ ಅಡುಗೆ ಮನೆಗೆ ಇದ್ಬಿಡ್ತೀನಿ. ಏನೋ ಮಾಡೋದಿತ್ತು ಅಂದರೆ ಒಂದ್ಸಲ ನಮ್ಮ ಮನೆಯವರೇ ಸಾಕಾಗಿ, ಅಮ್ಮ ತಾಯಿ ಇಬ್ಬರು ಮತ್ತು ಅಡುಗೆ ಮನೆಗೆ ಇರ್ತೀಯಲ್ಲ, ಯಾವಾಗ ನೋಡಿದ್ರೆ ಬೇಜಾರಾಗಲ್ಲ ನಿಮಗೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇಂಥವೆಲ್ಲ ಮಾಡ್ಕೊಳ್ಳೋಕೆ ನಾನೆಲ್ಲ ಕೊಡ್ತೀನಿ ತಾಯಿ, ಅಡುಗೆ ಮನೆಗೆ ಮೂರೊತ್ತು ಇರ್ತೀಯಲ್ಲ, ಮೂರೊತ್ತು ಮೂರು ಜನಕ್ಕೆ ಏನು ಭಾರಿ ಮಾಡ್ತೀಯಾ ಅಂತಾರೆ. ನಾನು ಏನು ಮಾಡ್ತೀನಿ ಅಂದರೆ ವೀಡಿಯೋಸ್ ಮಾಡ್ಕೋತೀನಿ, ರೆಸಿಪೀಸ್ ವೀಡಿಯೋಸ್. ಅದಕ್ಕೋಸ್ಕರ ನಾನು ಮೂರೊತ್ತು ಅಡುಗೆ ಮನೆಗೆ ಇರ್ತೀನಿ. ನನಗೆ ಅಡುಗೆ ಮಾಡೋದು ಒಂದು ಇಷ್ಟ, ಬಟ್ ಅವರಿಗೆ ಎನಿ ಟೈಮ್ ಅಡುಗೆ ಮನೇಲಿ ಇರ್ತಾರೆ ಅಂತಾರೆ. ಅದಕ್ಕೋಸ್ಕರ ಮತ್ತೆ ಇನ್ನೊಂದು ಇತ್ತು ಅದರಲ್ಲಿ ಈ ಥರ ತೊಗೊಂಬಂದಿದ್ದೀನಿ. ಇನ್ನು ಇದು ರಸಂ ಪೌಡ್ರ್, ಇದು ಬಾದಾಮ್ ಮಿಕ್ಸ್, ಇದು ಕೂಡ ನನಗೆ ಬೇಕಾಗಿತ್ತು. ಕುಲ್ಫಿ ಮಾಡಬೇಕು ಅಂತ ನನ್ನ ಮಗನಿಗೆ ಈ ಟೈಮಲ್ಲಿ ಕೊಡಲ್ಲ, ಬಟ್ ಆದರೆ ಹಾಲಿಗೆ ಹಾಕಿ ಕೊಡೋಣ. ಮತ್ತು ಈಗ ಅವನಿಗೆ ಇದು ಬೂಸ್ಟ್ ತಂದಿದ್ದೀನಲ್ಲ, ಈ ಬೂಸ್ಟಲ್ಲಿ ಮಿಕ್ಸ್ ಮಾಡಿದರೆ ಥರ ಟೇಸ್ಟಿ ಆಗಿರುತ್ತೆ ಅಂತೇಳಿ ತೊಗೊಂಬಂದಿದ್ದೀನಿ. ಅವನು ಏನೋ ಏನಂತಾನೋ ಗೊತ್ತಿಲ್ಲ, ನೋಡಬೇಕು. ಇಲ್ಲಾಂದರೆ ಇದರಲ್ಲೇ ಏನಾದರೂ ಬೇರೆ ಐಟಮ್ಸ್ ಈಗ ರೆಸಿಪೀಸ್ ಮಾಡ್ತಿದ್ದೀನಲ್ಲ ಅದಕ್ಕೆಲ್ಲ ಬೇಕಾಗುತ್ತೆ ಅಂತ ತೊಗೊಂಬಂದಿದ್ದೀನಿ. ನನಗೆ ಬಾದಾಮ್ ಹಾಲು ಅಂದರೆ ತುಂಬ ಇಷ್ಟ. ಯಾರಿಗೆಲ್ಲ ಬಾದಾಮ್ ಹಾಲು ಇಷ್ಟ ಅಂತ ಲೈಕ್ ಮಾಡಿ, ಅಲ್ಲ ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಾರಿ, ನೋಡ್ತಾ ಇದ್ರೆ ತಿನ್ನಬೇಕು ಅಲ್ಲ, ಸಾರಿ ಕುಡಿಬೇಕು, ತಿನ್ಬೇಕು ಅನ್ಸುತ್ತಲ್ವ ಗೈಸ್. ಎಷ್ಟು ಚೆನ್ನಾಗಿದೆ ನೋಡಿ.
ಇನ್ನು ಬಿಳಿ ಸಾಸಿವೆ. ಬಿಳಿ ಸಾಸಿವೆ ಯಾಕೆ ತಂದಿದ್ದೀನಿ ಅಂದರೆ, ನೋಡಿ ಇದು ಕಾಣಿಸ್ತಿದೆಯಲ್ಲ, ಈ ಬಿಳಿ ಸಾಸಿವೆನ ಸಂಜೆ ಟೈಮು ನಾವು ಈಗ ದೀಪ ಹಚ್ತೀವಲ್ಲ, ದೀಪ ಹಚ್ಚಿ ಆದಮೇಲೆ ಈಗ ಮನೆಗೆ ಕೆಟ್ಟ ದೃಷ್ಟಿ ಅಂತ ಹೇಳ್ತಾರೆ. ಕೆಲವರು ಯಾರಾದರೂ ಮನೆಗೆ ಬರ್ತಿರ್ತಾರೆ, ಆವಾಗ ಅಥವಾ ಬರದೇ ಇರಲಿ, ಬಂದರೆ ಬರಲಿ, ಏನೇ ಆಗಿರಲಿ, ಅದು ಕೆಟ್ಟ ದೃಷ್ಟಿ ಆಗಿರುತ್ತೆ. ಈಗ ಅಥವಾ ನೋಡೋರ್ ಕಣ್ಣೇ ಸರಿ ಇರಲ್ಲ, ಈ ಥರ ಏನೇನೋ ಹೇಳ್ತಿರ್ತಾರಲ್ಲ, ಆ ಥರ ನಾವು ಲೋಬಾನ ಹಾಕ್ತೀನಿ ಮನೇಲಿ. ಯಾವಾಗ ನಾನು ಶುಕ್ರವಾರ ಹಾಕ್ತಿರ್ತೀನಿ ಕಂಪಲ್ಸರಿ. ಇಲ್ಲ ನಮ್ಮ ಮನೆ ದೇವ್ರ ವಾರ ಸೋಮವಾರ, ನಮ್ಮದು ಉಜ್ಜಿನಿ ಸಿದ್ದಪ್ಪ ಮನೆ ದೇವರು. ನಾನು ಲಕ್ಷ್ಮಿ ಸ್ವಲ್ಪ ಜಾಸ್ತಿ ನಂಬ್ತೀನಿ. ಸೊ ಹಾಗಾಗಿ ನಾನು ಶುಕ್ರವಾರ ಹಾಕೋಕ್ಕೆ ಹಾಕ್ತೀನಿ ಲೋಬಾನ ಯಾವಾಗಲೂ. ಸೋ ಸೋಮವಾರ ಇಲ್ಲ ಶುಕ್ರವಾರ ಇಲ್ಲ ಮಂಗಳವಾರ, ನನ್ನ ಮೂಡ್ ಹೆಂಗಿರುತ್ತೆ ಹಂಗೆ ಹಾಕ್ತೀನಿ ನಾನು ಹೇಳ್ಬೇಕಂದ್ರೆ. ಅಂದರೆ ಶುಕ್ರವಾರ ಮಾತ್ರ ನಾನು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಗಲ್ಲ, ಯಾಕಂದರೆ ನನಗೆ ಲಕ್ಷ್ಮಿ ಅಂದರೆ ತುಂಬ ಸ್ವಲ್ಪ ಜಾಸ್ತಿ ನಂಬಿಕೆ. ಸೊ ಹಾಗಾಗಿ ನಾನು ಅವತ್ತಿನ ದಿನ ಲೋಬಾನ ಹಾಕ್ತೀನಲ್ಲ, ಆವಾಗ ಇದನ್ನ ಹಾಕ್ತೀನಿ. ಇದನ್ನ ಹಾಕಿದಾಗ ಏನಾಗುತ್ತೆ, ಮನೇಲಿ ಏನಾದರೂ ನೆಗೆಟಿವ್ ಎನರ್ಜಿ ಇದ್ರೂ ಕೂಡ ಹೋಗುತ್ತೆ. ಅದಕ್ಕೋಸ್ಕರ ಬಿಳಿ ಸಾಸಿವೆನ ಯೂಸ್ ಮಾಡ್ಕೊಳ್ಳಿ. ಬಿಳಿ ಸಾಸಿವೆ ತಗೊಂಡು ಶುಕ್ರವಾರ ನಿಮ್ಮ ಮನೆ ದೇವ್ರ ವಾರ ದಿವಸ ಹಾಕ್ಬೋದು, ಅಥವಾ ಮಂಗಳವಾರ ಶುಕ್ರವಾರ ಈಗ ನೆಗೆಟಿವ್ ಎನರ್ಜಿ ಇದೆ ಅನಿಸಿದಾಗ ಎಲ್ಲ ಹಾಕ್ಬೋದು. ಲೋಬಾನ ಜೊತೆ ಹಾಕ್ಬೋದು ಅಥವಾ ಕರ್ಪೂರದ ಜೊತೆ ಹಾಕ್ಬೋದು. ನನಗನ್ಸ ನಾನಂತೂ ಮಾಡೋದು ಲೋಬಾನ ಜೊತೆನೇ ಹಾಕ್ತೀನಿ, ಸ್ಮೆಲ್ಲು ಚೆನ್ನಾಗಿರುತ್ತೆ ಅಂತೇಳಿ. ಅದಕ್ಕೋಸ್ಕರ ಬಿಳಿ ಸಾಸಿವೆ ತಂದಿದ್ದೀನಿ. ಇನ್ನು ಇದು ಜಾಮು ನೋಡಿ, ನನ್ನ ಮಗಂದಿದು ಬೇಡ ಅಂದ್ರೂ ಕೇಳಲ್ಲ ಗೈಸ್, ತಗೊಂಬಂದ್ಬಿಡ್ತಾನೆ, ತಿನ್ನಲ್ಲ ಮಾಡಲ್ಲ. ಇದೇ ಇಪ್ಪತ್ತು ರೂಪಾಯಿ ಆ ಪೇಂಟಿಂಗು ಇಂಥವೆಲ್ಲ ಇವ್ನು ಕರ್ಕೊಂಡು ಹೋಗಿದ್ರೆ ಅನ್ನೆಸೆಸರಿ ಖರ್ಚಾಗುತ್ತೆ. ಅದಕ್ಕೆ ನಾನು ಅವನನ್ನು ಬಿಟ್ಟೆ ಹೋಗಬೇಕು ಅಂತ ಪ್ಲಾನಲ್ಲಿ ಇರ್ತೀನಿ. ಮತ್ತು ಅವ್ರ ಅಪ್ಪನ ಮಾತು ಕರ್ಕೊಂಡು ಬಂದ್ಬಿಡ್ತಾನೆ. ಅದು ಹೆಂಗೆ ಇಲ್ಲ ಮಮ್ಮಿ ಸಂತೆ ಹೋಗೋಣ ಮಮ್ಮಿ ಅಂತೇಳಿ ಇವಂದೇ ಅರ್ಧ ಎಕ್ಸ್ಪೆನ್ಸಿವ್, ನಮಗೆ ಖರ್ಚು ಜಾಸ್ತಿ ಅಂತ. ಅಂದರೆ ಈಗ ನಾನೇನಂದರೆ ಎಷ್ಟು ಬೇಕಷ್ಟೇ ಅಂತ ಹೋಗಿರ್ತೀನಿ, ಅದು ನನ್ನ ಬಜೆಟ್ ಮೀರೇ ಆಗಿರುತ್ತೆ. ನನಗೆ ಉಳಿಸ್ಬೇಕಲ್ಲ, ಉಳಿಸ್ಕೊಂಬರ್ಬೇಕಾದ್ರೆ ಅಂತ ನಾನು ಈಗ ನನ್ನ ಮಗ ಕೇಳಲ್ಲ. ಇದು ಗೈಸ್, ಇದಕ್ಕೆ ಸಾರಿ ಏನಿದು ಕಾರ್ನ್ಫ್ಲೋರು. ನಾನು ಗೋಬಿ ಎಲ್ಲ ಮಾಡ್ತೀನಲ್ಲ, ಸೊ ಗೋಬಿ ಮಾಡಿದಾಗ ಕಾರ್ನ್ಫ್ಲೋರ್ ಬೇಕಾಗುತ್ತೆ. ಏನೇನಾದ್ರು ಐಟಮ್ಸ್ ರೆಸಿಪೀಸ್ ಮಾಡ್ತಿರ್ತೀನಲ್ಲ, ಅದಕ್ಕೋಸ್ಕರ ಇದು ಲೂಸ್ ಕಾರ್ನ್ಫ್ಲೋರು ಪ್ಯಾಕೆಟಲ್ಲಿ ಇರೋದು ಸಿಗುತ್ತೆ. ಸುಮ್ಮನೆ ಲೂಸ್ ಸಿಗುವಾಗ ಮತ್ತೆ ಯಾಕೆ ಪ್ಯಾಕೆಟಲ್ಲಿ ಇರೋ ತಗೋಬೇಕು ಅಂತ ಹೇಳಿ ತಂದು ಫ್ರಿಜಲ್ಲಿ ಇಟ್ಕೊಂಡ್ಬಿಡ್ತೀನಿ, ಕೆಡೋದಿಲ್ಲ ಅಂತ ಹೇಳಿ. ಖಾಲಿ ಆಗಿತ್ತು, ಸೊ ಅದಕ್ಕೆ ಕಾರ್ನ್ಫ್ಲೋರ್ ತೊಗೊಂಬಂದೆ. ಇನ್ನು ನೆಕ್ಸ್ಟು ಇದು ರಸಮು, ರಸಮ್ ಪೌಡರು, ಇದು ಬೂಸ್ಟು, ಗರಂ ಮಸಾಲ, ಮತ್ತು ಮಡಕೆ ಕಾಳು ಗೈಸ್. ಮಡಕೆ ಕಾಳು ತುಂಬ ತಿನ್ನಿ ಗೈಸ್, ಯಾಕೆ ಗೊತ್ತಾ, ಮಡಕೆ ಕಾಳು ತಿನ್ನೋದ್ರಿಂದ ತುಂಬ ಶಕ್ತಿ ಬರುತ್ತಂತೆ. ಮತ್ತು ಇದನ್ನು ಮಡಕೆ ಕಾಳನ್ನ ನೀವು ಮಡಕೆ ಇದು ನೆನೆಸ್ ಕಾಳು ನೆನೆಸ್ಬಿಟ್ಟು ಮಡ್ ಮೊಳಕೆ ಕಟ್ಟೋದ್ರಿಂದ ಅದರಲ್ಲಿ ವೈಟ್ ವೈಟ್ ಎಳೆ ಎಳೆ ಬರುತ್ತಲ್ಲ, ಆ ಥರದ್ದೆಲ್ಲ ಬಂದರೆ ಅಂತ ತಿನ್ಬೇಕಂತೆ. ಅದಕ್ಕೋಸ್ಕರ ಈಗ ನನ್ನ ಮಗನಿಗೆ ಇದು ಸ್ಕೂಲಿಗೆ ಇಡೋ ಪರ್ಪಸಿಗೆ ತೊಗೊಂಬಂದಿದ್ದೀನಿ. ಮತ್ತು ಪಲ್ಯಗಳು ಮಾಡ್ತಿರ್ತೀನಿ ನಾನು, ಚಪಾತಿ ರೊಟ್ಟಿ ಜಾಸ್ತಿ ಸ್ವಲ್ಪ ನಮ್ಮ ಮನೆಗೆ ಹೇಳ್ಬೇಕಂದ್ರೆ ನಮಗೆ ಚಪಾತಿ ರೊಟ್ಟಿ ಬೇಕೇ ಬೇಕು. ಚಪಾತಿ ಅಂತೂ ಕಂಪಲ್ಸರಿ, ಯಾಕಂದ್ರೆ ನನ್ನ ಮಗ ರೊಟ್ಟಿ ಲೈಕ್ ಮಾಡಲ್ಲ. ಯಾವಾಗ ಸ್ಕೂಲಿಗೆಲ್ಲ ರೊಟ್ಟಿ ಕಳಿಸ್ತೀಯಾ, ರೊಟ್ಟಿ ಹಾಕ್ತಿರ್ತಾರೆ ಅಂತಾನೆ. ನಾವೇನು ದಿಮಾಕ ಮಾಡ್ತಿರ್ಲಿಲ್ಲ, ನಮ್ಮಮ್ಮ ಅನ್ನ ಸಾಂಬಾರು ಇಟ್ಟರು ಹೋಯ್ತಿದ್ವಿ, ರೊಟ್ಟಿ ಇಟ್ಟರು ಹೋಯ್ತಿದ್ವಿ. ಈಗಿನ ಮಕ್ಕಳು ಕೇಳಬೇಕಲ್ಲ ಗೈಸ್, ಕೇಳಲ್ಲ. ವೀಕ್ಲಿ ಒನ್ಸನ ಹೋಯ್ತಾನೆ ರೊಟ್ಟಿನ, ಅದೇ ಟೂ ಟೈಮ್ಸ್ ತ್ರೀ ಟೈಮ್ಸ್ ಇಟ್ಟೆ ಅಂದ್ರೆ ಯಾವ ಕಾರಣಕ್ಕೂ ಒಯ್ಯಲ್ಲ. ಅದಕ್ಕೋಸ್ಕರ ನಾನು ಆಲ್ಮೋಸ್ಟ್ ಚಪಾತಿನ ತ್ರೀ ಟೈಮ್ಸ್ ಮಾಡ್ತೀನಿ ವೀಕಲ್ಲಿ. ಚಪಾತಿ ಆದರೂ ಒಯ್ತಾನೆ ಗೈಸ್, ರೊಟ್ಟಿ ಆದರೂ ಒಯ್ಯಲ್ಲ. ಏನು ಮಾಡೋದು, ಅದಕ್ಕೋಸ್ಕರ ಸ್ನಾಕ್ಸಿಗೆ ಮಾತ್ರ ಫ್ರೂಟ್ಸೇ ಬೇಕು ಅಂತಾನೆ. ಒಂದೊಂದ್ಸಲ ಫ್ರೂಟ್ಸ್ ಇಲ್ಲದೆ ಇರೋ ಟೈಮಲ್ಲಿ ಕಾಳುಗಳು ಯೂಸ್ ಆಗುತ್ತೆ ಅಂತ ಕಾಳನ್ನು ನಾನು ತಂದಿಟ್ಕೋತೀನಿ. ಇದು ತುಂಬ ಒಳ್ಳೇದಂತೆ, ಮಡಕೆ ಕಾಳನ್ನ ಯೂಸ್ ಮಾಡಿ ಗೈಸ್, ಓಕೆನಾ. ಇದು ಮಿಲ್ಕ್ ಮೇಡ್ ತೊಗೊಂಬಂದಿದ್ದೀನಿ. ಸ್ವಲ್ಪ ರೆಸಿಪೀಸ್ ಮಾಡ್ತಿದ್ದೀನಲ್ಲ, ಆ ರೆಸಿಪಿ ಚಾನಲ್ಗೆ ಬೇಕು ಅಂತೇಳಿ ಮಿಲ್ಕ್ ಮೇಡ್ ತಂದಿದ್ದೀನಿ. ಇದು ನಾನು ಏನಾದರೂ ಸ್ವೀಟ್ಸ್ಗೆ ಅದಕ್ಕೆಲ್ಲ ಯೂಸ್ ಮಾಡ್ಕೋತಿರ್ತೀನಿ, ಅದಕ್ಕೋಸ್ಕರ ತೊಗೊಂಬಂದೆ. ಗರಂ ಮಸಾಲ ಇದನ್ನು, ಇದು ಬೂಸ್ಟ್, ಅವರು ಎಲ್ಲ ಮಿಕ್ಸ್ ಹಾಕ್ಬಿಟ್ಟಿದ್ದಾರೆ. ಈ ಸಲ ಪುಳಿಯೋಗರೆ ಪ್ಯಾಕೆಟ್ ಕೂಡ ತೊಗೊಂಬಂದಿದ್ದೀನಿ. ಒಂದೊಂದ್ಸಲ ಅರ್ಜೆಂಟಿಗೆ ಎಲ್ಲಿ ಮಾಡ್ಕೊಂಡು ಕೂತ್ಕೊಳ್ಳೋಣ, ಬೆಳಗ್ಗೆ ಆಗಲ್ಲ ಗೈಸ್, ಇವನು ಇವು ಎಂಟು ಕಾಲಿಗೆ ಹೋಗ್ತಾನಲ್ಲ, ಸೊ ಹಾಗಾಗಿ ಬೇಗ ಮಾಡಬೇಕು ಅಂತೇಳಿ ಅರ್ಜೆಂಟ್ ಇದ್ದಾಗ ಈ ಸಲ ಮಾಡಿಟ್ಕೋಬೇಕು ಮನೇಲಿ. ಗೊಜ್ಜು ಪುಳಿಯೋಗರೆ ಗೊಜ್ಜು ಅನ್ಕೊಂಡಿದ್ದೀನಿ, ಮಾಡಿಟ್ಕೊಂಡ್ರೆ ತೊಂದರೆ ಇರಲ್ಲ. ಬಟ್ ನಮ್ಮ ಮನೆಗೆ ನಾವು ಮಾಡೋದೇ ಪುಳಿಯೋಗರೆ ಇದನ್ನೆಲ್ಲ ಒನ್ ಮಂತಲ್ಲಿ ಟೂ ಟೈಮ್ಸ್ ಮಾಡಿದ್ರೆ ಹೆಚ್ಚು. ಅದಕ್ಕೋಸ್ಕರ ಸುಮ್ಮನೆ ಏನು ಅಂತೇಳಿ ಮಾಡೋಕ್ಕಾಗಲ್ಲ, ಮಾಡಿದ್ರೆ ಜಾಸ್ತಿ ಆಗಿರುತ್ತೆ ಇಬ್ಬರು ಮೂರು ಜನಕ್ಕೆ. ಹೇಳ್ಬೇಕಂದ್ರೆ ಇದು ಪೀನಟ್ ಶೇಂಗಾ, ಶೇಂಗಾನು ನಮ್ಮ ಮನೇಲಿ ತುಂಬ ಖರ್ಚಾಗುತ್ತೆ. ನಾನು ಸ್ವಲ್ಪ ಸಂಜೆ ಟೈಮಲ್ಲಿ ಹುರಿದ್ಬಿಟ್ಟು ಕೊಡ್ತೀನಿ, ಅಂದರೆ ಹಂಚಲ್ಲಿ ಹಾಕಿ ಬಿಸಿ ಮಾಡಿ ಕೊಡ್ತೀನಿ ನನ್ನ ಮಗನ ತಿನ್ನೋಕ್ಕೆ ಅಂತ. ಸೊ ಹಾಗಾಗಿ ಇದು ಖರ್ಚಾಗುತ್ತೆ ನನಗೆ. ಮತ್ತೆ ನೆನೆಸ್ಬಿಟ್ಟು ಸ್ಕೂಲ್ಗೆ ಸ್ವಲ್ಪ ಕಳಿಸ್ತಿರ್ತೀನಿ ಅವನಿಗೆ. ಅವ್ರ ಸ್ಕೂಲಲ್ಲಿ ಹೆಲ್ದಿ ಸ್ನಾಕ್ಸ್ ಕಳಿಸಿರ್ತಾರೆ, ಬಿಸ್ಕೆಟು, ಚಾಕ್ಲೇಟು, ಏನಾದ್ರು ಕೇಕು ಆ ಥರದ್ದು ಏನು ಕಳ್ಸಂಗಿಲ್ಲ. ಅವ್ರ ಸ್ಕೂಲಲ್ಲಿ ಈ ಥರ ರೆಸ್ಟ್ರಿಕ್ಷನ್ಸು. ಹಾಗಾಗಿ ಎರಡು ಪ್ಯಾಕೆಟ್ ತೊಗೊಂಬಂದೆ.
ಅದಕ್ಕೋಸ್ಕರ ನಾವೇನಿದ್ರು ಕಾಳುಗಳು, ಫ್ರೂಟ್ಸು, ವೆಜಿಟೇಬಲ್ಸ್ ಇಂಥದ್ದು ಮಾತ್ರ ಕಳಿಸ್ಬೇಕಲ್ಲಿ. ಅದಕ್ಕೆ ಅವ್ನಿಗೆ ಅವ್ನ ಪರ್ಪಸ್ಸಿಗೆ ನಾವು ಏನೇ ಆಗಲಿ ತೊಗೊಳೋದು ಜಾಸ್ತಿ. ಮತ್ತು G R B one buy buy one get one free ಇತ್ತು. ಯಾವಾಗಲೂ ಎಮ್ ಟಿ ಆರ್ ತರ್ತಿದ್ದೆ, ಈ ಸಲ ನೋಡೋಣ ಇದು ಹೆಂಗೆ ಬರುತ್ತೆ ಅಂತ ತೊಗೊಂಬಂದಿದ್ದೀನಿ. Buy one get one free ಇದೆ, ಹಂಡ್ರೆಡ್ ಗ್ರಾಮ್ ಇದು. ಈ ಥರ ನಮಗೆ ಬೈ ಒನ್ ಗೆಟ್ ಒನ್ ಅಂತ ಕೊಟ್ಟೆ ನಮ್ಮ ಅರ್ಧ ಹಾಳು ಮಾಡ್ತಿರ್ತಾರೆ ಮಾರ್ಟ್ಗಳು, ಏನು ಮಾಡೋಕ್ಕಾಗಲ್ಲ. ಬಟ್ ನಮ್ಮ ತಗೊಳ್ಳಿ. ಇದಕ್ಕೆ ನೋಡಿ ನಾನು ಎಂಬತ್ತು ರೂಪಾಯಿ ಅಂತೆ, ಇದಕ್ಕೆ ನಲ್ವತ್ತು, ಇದಕ್ಕೆ ನಲ್ವತ್ತು ಆಯ್ತಲ್ಲ, ಅದೇ ಇದಕ್ಕೆ ಅವ್ರು ಹಾಕ್ತಾರೆ ಅಷ್ಟೇ. ಹ್ಞೂ ಮತ್ತು ನೆಕ್ಸ್ಟ್ ಬರೋದಾದರೆ ಇನ್ನು ಇದು ಚಿಯಾ ಸೀಡ್ಸು, ಇದನ್ನ ತೊಗೊಂಬಂತೀನಿ. ಚಿಯಾ ಸೀಡ್ಸ್ ನಾನು ಸ್ವಲ್ಪ ಬೆಳಗ್ಗೆ ಎದ್ದು ಬಿಸಿನೀರಲ್ಲಿ ಹಾಕೊಂಡು ಕುಡಿತೀನಿ, ಒಳ್ಳೇದು ಅಂತಾರೆ ಅಂತ ಅದಕ್ಕೆ ತೊಗೊಂಬಂದೆ ಚಿಯಾ ಸೀಡ್ಸು. ಆಮೇಲೆ ಅಲಸಂದಿ ಕಾಳು ಇದು ತೊಗೊಂಬಂದಿದ್ದೀನಿ. ಇದು ನನ್ನ ಮಗನಿಗೆ ಸ್ಕೂಲಿಗೆ ಕಳಿಸೋ ಪರ್ಪಸ್ಸಿಗೆ. ಪಲ್ಯನೂ ಮಾಡ್ತೀನಿ ಗೈಸ್ ನಾನು. ಮತ್ತು ಹೆಸರುಬೇಳೆ, ಹೆಸರುಬೇಳೆ ಪಾಯಸ ನನಗೆ ತುಂಬ ಇಷ್ಟ ಗೈಸ್. ನಾನು ಜಾಸ್ತಿ ಹೆಸರುಬೇಳೆ ಪಾಯಸ ಇಷ್ಟಪಡ್ತೀನಿ. ಮತ್ತು ಕೋಸಂಬರಿನೂ ಜಾಸ್ತಿ ನಮ್ಮ ಮನೇಲಿ, ಯಾಕೆಂದರೆ ಅವ್ನ ಸ್ಕೂಲಿಗೆ ಕೋಸಂಬರಿನೂ ಒಂದ್ಸಲ ಮೆಕ್ಕೆಜೋಳ ಏನದು ಕಾರ್ನು ಕೋಸಂಬರಿ ಇಟ್ಟು ಕಳಿಸ್ತೀನಿ. ಆಮೇಲೆ ಏನದು ಆಲ್ಮೋಸ್ಟ್ ಹೆಸರು ಕಾಳನ್ನು ಕೋಸಂಬರಿ ಥರ ಮಾಡಿ ಕಳಿಸ್ತೀನಿ. ಅದಕ್ಕೋಸ್ಕರ ನನಗೆ ಇದು ಬೇಕೇ ಬೇಕು. ಉದ್ದಿನ ಅಲ್ಲ ಸಾರಿ ಏನದು ಹೆಸರುಬೇಳೆ. ಆಮೇಲೆ ಪಾಯಸನೂ ಜಾಸ್ತಿ, ಆಮೇಲೆ ಹೆಸರುಬೇಳೆ ವಡೆ ಈ ಥರ ಎಲ್ಲ ಚೆನ್ನಾಗಿರುತ್ತೆ. ನಾನು ಅದಕ್ಕೋಸ್ಕರ ಇದನ್ನು ಜಾಸ್ತಿ ತೊಗೊಂಬರ್ತೀನಿ. ಆಮೇಲೆ ಹೆಸರುಬೇಳೆ ತುಂಬ ಒಳ್ಳೇದಂತೆ ಹೆಲ್ತ್ಗೆ, ಅದಕ್ಕೋಸ್ಕರ ಜಾಸ್ತಿ ಹೀಟ್ ಆಗಲ್ಲ ಹೆಸರುಬೇಳೆ ತಿನ್ನೋದ್ರಿಂದ. ನನ್ನ ಮಗನಿಗೆ ಮತ್ತು ನಮ್ಮ ಮನೆಯವರು ಸ್ವಲ್ಪ ಹೀಟ್ ಬಾಡಿ ಅವರು, ನಾನೊಬ್ಬಳೇ ಶೀತ, ಎನಿ ಟೈಮ್ ಶೀತ ಶೀತ ಶೀತ, ಅವರಿಬ್ಬರಿಗೂ ಹೀಟು. ಹಾಗಾಗಿ ಇದು ಹೆಸರುಬೇಳೆ ಹೀಟ್ ಆಗಲ್ಲ, ಅದಕ್ಕೋಸ್ಕರ ಇದು ಜಾಸ್ತಿ ಪಾಯಸ ಅದು ಮಾಡ್ತಿರ್ತೀನಿ. ನೆಕ್ಸ್ಟು ಇದು ಕಡಲೆಬೇಳೆ. ಕಡಲೆಬೇಳೆ ನಾನು ಕಡಲೆಬೇಳೆ ಉದ್ನ ಅಂಬೊಡೆ ಉದ್ದಿನೊಡೆ ಅಲ್ಲ ಅಂಬೊಡೆ ಮಾಡ್ತಿರ್ತೀನಿ, ಸಬ್ಬಸಿಗೆ ಸೊಪ್ಪು ಹಾಕ್ಬಿಟ್ಟು. ಸೊ ಅದಕ್ಕೆ ಸ್ವಲ್ಪ ಖಾಲಿ ಆಗಿತ್ತು, ಸಂಜೆ ಟೈಮಲ್ಲಿ ಮಾಡೋಕ್ಕೆ ಬೇಕಾಗುತ್ತೆ ಅಂತ ಜಾಸ್ತಿ ತಗೋ ಇನ್ನೂರೈವತ್ತು ಗ್ರಾಮ್ ತಂದೆ. ನೂರು ಗ್ರಾಮ್ ತರ್ತಿದ್ದೆ ಯಾವಾಗಲೂ ಕಡಲೆಬೇಳೆನ, ಈ ಸಲ ಇನ್ನೂರೈವತ್ತು ಗ್ರಾಮ್ ತಂದಿದ್ದೀನಿ ಅಂಬೊಡೆ ಮಾಡೋಣ ಅಂತ. ಈಗ ಇದು ಚಕ್ಕೆ, ಚಕ್ಕೆ ನೀರು ಕುಡಿತೀನಿ ಗೈಸ್ ನಾನು, ಅದಕ್ಕೋಸ್ಕರ ಇದು ತಗೊಂಬಂದೆ. ನೆಕ್ಸ್ಟು ಇದು ಲೆಮನ್ ಸಾಲ್ಟ್. ಲೆಮನ್ ಸಾಲ್ಟ್ ಏನಕ್ಕೆ ಅಂದರೆ ನನಗೆ ದೇವ್ರ ಸಾಮಾನು ತೊಳೆಯಕ್ಕೆ ಬೇಕು ಗೈಸ್. ಯಾಕೆ ಗೊತ್ತಾ, ಲೆಮನ್ ಸಾಲ್ಟ್ ಹಾಕಿ ಸ್ವಲ್ಪ ನಿಂಬೆಹಣ್ಣು ಹಾಕಿ ತೊಳೆದ್ಬಿಟ್ರೆ ಚಿಗ ಚಿಗ ಅನ್ನುತ್ತೆ ಫ್ರೆಂಡ್ಸ್, ಚಕ ಚಕ ಚಿಗ ಚಿಗ ಏನು ಸಾರಿ ನೋಡೋಕ್ಕೆ ತಾಮ್ರದಾಗಿರ್ಬೋದು ಅಥವಾ ಬೆಳ್ಳಿದೇ ಆಗಿರ್ಬೋದು. ಲೆಮನ್ ಸಾಲ್ಟ್ ಹಾಕಿ ನೀವು ಪೂಜೆ ಸಾಮಾನು ತೊಳೆದ್ರಿ ಅಂದರೆ ವಾವ್, ಫೈವ್ ಮಿನಿಟ್ಸ್ ನೀವು ತಿಕ್ಕದು ಬೇಡ, ಉಜ್ಜೋದು ಬೇಡ, ಏನು ಬೇಡ. ಲೆಮನ್ ಸಾಲ್ಟ್ ಹಾಕಿ ನೀರು ಹಾಕಿ ಮತ್ತೇನದು ನಿಂಬೆಹಣ್ಣು ಇದ್ರ ಹಾಕಿ, ನಿಂಬೆಹಣ್ಣು ಇಲ್ಲ ಅಂದ್ರೆ ನಡೆಯುತ್ತೆ. ಲೆಮನ್ ಸಾಲ್ಟ್ ಹಾಕಿಬಿಟ್ಟು ಇದಕ್ಕೊಂದು ಸ್ವಲ್ಪ ಏನದು ವಿನಿಗರ್ ಹಾಕಿ ನೀರು ಹಾಕಿ ಇಟ್ರಿ ಅಂದರೆ ತುಂಬ ಚೆನ್ನಾಗುತ್ತೆ. ನಾನು ಅದಕ್ಕೋಸ್ಕರ ಇದನ್ನ ಲೆಮನ್ ಸಾಲ್ಟ್ ತಂದಿದ್ದೀನಿ. ಮತ್ತು ನನಗೆ ಪರ್ಸನಲಿ ಬೇರೆ ಏನೇನು ಬೇಕು, ಅದಕ್ಕೋಸ್ಕರ ಲೆಮನ್ ಸಾಲ್ಟ್ ತಂದಿದ್ದೀನಿ. ಇದು ಗರಂ ಮಸಾಲ ನೋಡಿ, ಇನ್ನು ಇದರಲ್ಲೂ ಇದಾವೆ ನನ್ನ ಫೇವ್ರೇಟ್ ಉಪ್ಪು. ಉಪ್ಪು ಈ ಸಲ ಯಾವಾಗಲೂ ಟಾಟಾ ತರ್ತಿದ್ದೆ, ಈ ಸಲ ಆಶೀರ್ವಾದ ತಂದೆ, ಟಾಟಾ ಇರಲಿಲ್ಲ, ಸೊ ಹಾಗಾಗಿ ಆಶೀರ್ವಾದ ತಂದಿದ್ದೀನಿ. ಇನ್ನೂ ಒಂದು ಪ್ಯಾಕೆಟ್ ಇತ್ತು. ಉಪ್ಪು ಮಾತ್ರ ಮನೆಗೆ ಯಾವತ್ತೂ ಖಾಲಿ ಮಾಡ್ಕೋಬೇಡಿ ಗಾಯ್ಸ್. ಯಾಕೆ ಗೊತ್ತಾ, ಉಪ್ಪನ್ನ ಲಕ್ಷ್ಮಿ ಅಂತ ಹೇಳ್ತಾರೆ. ಯಾಕೆ ಅಂದರೆ ಅದ್ಯಾರು ಲಕ್ಷ್ಮೀನಾರಾಯಣ, ನಾರಾಯಣ ಏನು ಸಮುದ್ರದಲ್ಲಿ ಎಲ್ಲ ದೇವತೆಗಳ ದೇವನ ದೇವತೆಗಳನ್ನ ಕೂರಿಸ್ಕೊಂಡು ಕಡ್ಗೋಲು ಹಾಕಿ ಕಡಿಯೋ ಥರ ಏನೋ ಕರೆದಾಗ ಈ ಉಪ್ಪಿನ ಅಂಶದಷ್ಟು ಏನೋ ಲಕ್ಷ್ಮಿ ಬಂದು ಏನೋ ಕತೆ ಇದೆ ಅದು. ಸೊ ಹಾಗಾಗಿ ಉಪ್ಪು ಮನೇಲಿ ಯಾವತ್ತೂ ಖಾಲಿ ಮಾಡ್ಕೋಬೇಡಿ. ಆಮೇಲೆ ಉಪ್ಪನ್ನು ಯಾರಿಗೂ ಸಾಲ ಕೊಡಬೇಡಿ, ಸಾಲ ಇಸ್ಕೋಬೇಡಿ. ಯಾಕೆ ಗೊತ್ತಾ, ಉಪ್ಪನ್ನು ಸಾಲ ಕೊಡಬಾರ್ದಂತೆ, ಇಸ್ಕೋಬಾರ್ದಂತೆ. ಏನೇ ಇದ್ರೂ ದುಡ್ಡು ಕೊಟ್ಟು ತಗೊಂಡ್ಬನ್ನಿ, ನಿಮಗೆ ಒಳ್ಳೇದಾಗುತ್ತೆ. ಇದು ಲಕ್ಷ್ಮಿ ಸಂಕೇತ ಉಪ್ಪು. ಯಾವತ್ತೂ ಅಡುಗೆ ಮನೆಯಲ್ಲಿ ಉಪ್ಪು ಖಾಲಿ ಆಗದೆ ಇರೋ ಥರ ನೋಡ್ಕೊಳ್ಳಿ. ಏನೇನು ಖಾಲಿ ಆಗಬಾರ್ದು ಅಂದರೆ ಉಪ್ಪು ಖಾಲಿ ಆಗಬಾರ್ದು, ಅರಿಶಿನ ಪುಡಿ ಖಾಲಿ ಆಗಬಾರ್ದು, ಮತ್ತೆ ಇನ್ನೊಂದು ಏನೋ ಹೇಳ್ತಾರೆ ಎಣ್ಣೆ, ಅಕ್ಕಿ, ಈ ಥರದ ಐಟಮ್ಸ್ ಖಾಲಿ ಆಗಬಾರ್ದಂತೆ ಮನೇಲಿ. ಅಟ್ಲೀಸ್ಟ್ ಒಂದು ನೂರು ಗ್ರಾಮ್ನಷ್ಟಾದ್ರೂ ಮನೇಲಿ ಇದ್ದಂಗೆ ತಂದು ಸೇವ್ ಮಾಡಿಟ್ಕೊಂಡಿರಿ. ಈಗ ಯಾಕೆ ಅಂದರೆ ಇದು ತುಂಬ ಲಕ್ಷ್ಮೀ ಸಂಕೇತ ಅಂತಾರೆ. ಸೊ ನನಗೆ ಪ್ರತಿ ತಿಂಗಳು ಒಂದು ಪ್ಯಾಕೆಟ್ ತರ್ತೀನಿ. ಯಾಕೆಂದರೆ ನನಗೆ ಅದೇನೋ ಅದು ಉಪ್ಪು ಇಟ್ಕೊಂಡಷ್ಟು ಒಳ್ಳೇದು ಅಂತೇಳಿ ನಾನು ಖಾಲಿ ಆಗಕ್ಕೆ ಬಿಡಲ್ಲ ಹೇಳ್ಬೇಕಂದ್ರೆ. ಅದೇನೋ ತೊಗೊಂಬರ್ತೀನಿ. ಅದಕ್ಕೆ ನಿನ್ನೆ ತೊಗೊಂಡು, ನಿನ್ನೆ ಯಾವ ಬುಧವಾರ ಅಲ್ವಾ, ಬುಧವಾರ ವಿಷ್ಣು ಸಂಕೇತ ಅಂತೇಳಿ ನಾನು ಆಲ್ಮೋಸ್ಟ್ ಗ್ರೋಸರೀಸ್ ತರದೆ ಬುಧವಾರ ಇಲ್ಲ ಶುಕ್ರವಾರ. ಯಾಕೆಂದರೆ ಉಪ್ಪು ಥರ ಪರ್ಪಸ್ಸಿಗೆ ನಾನು ತಗೊಂಬರೋದೇ ಅವತ್ತು. ಅದಕ್ಕೋಸ್ಕರ ಉಪ್ಪನ್ನು ನಾನು ಯಾವಾಗಲೂ ತರದೆ ಬುಧವಾರ ಇಲ್ಲ ಶುಕ್ರವಾರ. ಇದು ನೀವು ಫಾಲೋ ಮಾಡಿ, ನಿಮಗೆ ಗೊತ್ತಾಗುತ್ತೆ.
ಇನ್ನು ಇದು ಬ್ರೂ ಯಾವುದಿದು ಇನ್ಸ್ಟಂಟ್ ತೊಗೊಂಡಿದ್ದೀನಿ ಈ ಸಲ. ನನಗೆ ನಾವು ಕಾಫಿ ಪ್ರಿಯರು ಸ್ವಲ್ಪ ಹೇಳ್ಬೇಕಂದ್ರೆ ಕಾಫಿ ಅಂದರೆ ವಾವ್, ನಾನು ಭಾಳ ಲೈಕ್ ಮಾಡಿ ನಮ್ಮ ಮನೆ, ನಾನು ಹುಟ್ಟಿ ಬೆಳೆದಿರೋ ಮನೇಲಿ ಕೂಡ ಕಾಫಿ. ಇಲ್ಲಿ ಇವರು ಟೀ ಲೈಕ್ ಮಾಡ್ತಾರೆ, ನನಗೆ ಟೀ ಲೈಕ್ ಆಗಲ್ಲ. ಹೇಳ್ಬೇಕಂದ್ರೆ ನನಗೆ ಕಾಫಿ ಲೈಕ್. ಕಾಫಿ ಅಂದರೆ ಅದೇನೋ ಒಂಥರ ಮೈಂಡ್ ಫ್ರೆಶ್ ಆಗುತ್ತೆ. ಬಟ್ ಕೆಲವರು ಹೇಳ್ತಾರೆ ಏ ದರಿದ್ರದವ್ರು ಮಾತ್ರ ಕುಡಿತಾರೆ ಅಂತ. ಖಂಡಿತ ಇಲ್ಲ, ಎಷ್ಟೇ ಟೆನ್ಷನ್ ಇದ್ರೂ ಕಾಫಿ ಕುಡಿಯೋದ್ರಿಂದ ನಮ್ಮ ಟೆನ್ಷನ್ ಅರ್ಧ ರಿಲೀಫ್ ಆಗುತ್ತೆ, ಈವನ್ ಮೈಂಡ್ಗೂ ಫ್ರೆಶ್ ಅನ್ಸುತ್ತೆ ಅನ್ನೋದಕ್ಕೋಸ್ಕರ ನಾನು ಅದೇನೋ ಮೊದಲೇ ನಾವು ಚಿಕ್ಕವರಿದ್ದಾಗಿಂದ ನಮ್ಮ ಮನೇಲಿ ಕಾಫಿ ಜಾಸ್ತಿ ಗಾಯ್ಸ್. ನಮ್ಮ ಮನೆ ಆಲ್ಮೋಸ್ಟ್ ನಮ್ಮ ಫ್ಯಾಮಿಲಿಯವರು ಕಾಫಿ ಲೈಕ್ ಮಾಡ್ತಾರೆ, ಹಂಗಾಗಿ ಸ್ವಲ್ಪ ನನಗೆ ಕಾಫಿ ಪ್ರಿಯರು. ನನ್ನ ಮನೇಲಿ ನಮ್ಮ ಮನೆಯವ್ರಿಗೆ ತಗೊಳಲ್ಲ, ನಾನು ನನಗೋಸ್ಕರ ತಗೊತೀನಿ ಕಾಫಿ. ನನಗೆ ಇಷ್ಟ ಆಯ್ತು ಅಂದರೆ ಈವನ್ ನಾನು ಮತ್ತೆ ಮತ್ತೆ ಮಧ್ಯಾಹ್ನದಲ್ಲಿ ಬೇಕಾದ್ರೆ ಕಾಫಿ ಮಾಡ್ಕೊಂಡು ಕುಡ್ತೀನಿ ಗೈಸ್. ನಾನು ತಲೆ ಕೆಟ್ಟೋಳು ಒಂದೊಂದ್ಸಲ. ಯಾಕೆ ಅಂದರೆ ಅಷ್ಟು ನನಗೆ ಕಾಫಿ ಇಷ್ಟ ಆಗುತ್ತೆ. ಕಾಫಿ ಅಂದರೆ ನಾನು ಬೆಳಗ್ಗೆ ಇಷ್ಟ ಆಯ್ತಾ, ಈವನ್ ರಾತ್ರಿ ಏನಾದ್ರು ಕುಡಿಬೇಕಂದ್ರೂ ಕಾಫಿ ಮಾಡ್ಕೊಂಡು ಕುಡಿಯೋದು ಚಟ, ಅಷ್ಟು ಕಾಫಿ ಇಷ್ಟಪಡ್ತೀನಿ. ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ಬರು ಹ್ಯಾಬಿಟ್ ಅದು ಅಲ್ವಾ. ಕೆಲವರಿಗೆ ಟೀ ಲೈಕ್ ಆದರೆ ಮಧ್ಯರಾತ್ರಿ ಮಾಡ್ಕೊಂಡು ಕುಡಿತಾರಂತೆ, ಕೆಲವರು ಮಟ್ಟ ಮಧ್ಯಾಹ್ನ ಕುಡಿತಾರಂತೆ. ನಾವು ಹಾಗೆ ಸ್ವಲ್ಪ ಇಂಥವ್ರು ಇರ್ತಾರಲ್ಲ ನಮ್ಮಂಥವ್ರು, ಏನು ಮಾಡೋಕ್ಕಾಗಲ್ಲ ಅಲ್ವಾ. ನೋಡಿ ಇವಿನ್ನ ಇದಾವೆ. ಇದನ್ನೇ ನಾನು ಬೂಸ್ಟ್ ಏನಾದ್ರು ಒಂದು ಬಾಟಲ್ ತಗೊಂಡಿದ್ರೆ ಮುನ್ನೂರು ನಾನ್ನೂರು ರೂಪಾಯಿ ಹಾಕ್ಬಿಟ್ಟಿರ್ತಿದ್ದೆ ನನಗೆ. ಈಗ ಹತ್ತು ರೂಪಾಯಿದಲ್ಲಿ ಮುಗಿಸ್ಬಿಟ್ಟೆ. ಅದು ಎಷ್ಟು ತಗೊಂಡ್ಬಂದಿದ್ದೀನಿ ಅಂದರೆ ಹತ್ತು ರೂಪಾಯಿದ್ದು ಒಂದು ಹತ್ತು ಪ್ಯಾಕೆಟ್ ತಗೊಂಡಿದ್ದೀನಿ, ಅಲ್ಲಿ ನೂರು ರೂಪಾಯಿ ಆಯಿತು. ಅದೇ ಬಾಟಲ್ ತಗೊಂಡಿದ್ರೆ ಒಂದು ರೂಪಾಯಿ. ಅಲ್ಲಿ ನಾನು ಎಷ್ಟು ಸೇವ್ ಮಾಡಿದೆ? ಇನ್ನೂರು ರೂಪಾಯಿ ಸೇವ್ ಮಾಡಿದೆ. ಅವರು ಎಸ್ ಎಸ್ ಮಾಡ್ತಾರೆ ಅಂತಾರೆ, ಅಕ್ಕ ನೀನು ಬರೋದೇ ಟೆಟ್ರಾ ಪ್ಯಾಕ್ ಹುಡ್ಕಕ್ಕೆ, ಇಲ್ಲಾಂದ್ರೆ ಈ ಥರ ಪ್ಯಾಕೆಟ್ ಹುಡ್ಕಲ್ಲ ನಕ ಅಂತಾರೆ. ಕಾಫಿ ಪುಡಿ ಆಗಿರ್ಬೋದು, ಬೂಸ್ಟ್ ಆಗಿರ್ಬೋದು, ಆಲ್ಮೋಸ್ಟ್ ನಾನು ಪರ್ಚೇಸ್ ಮಾಡಿದೆ ಇದು. ಅವ್ರಿಗೆ ಪಾಪ ಬಿಲ್ ಮಾಡೋಕೆ ಅವರಿಗೆ ಪ್ರಾಬ್ಲಮ್ ಆಗ ಪ್ರಾಬ್ಲಮ್ಸ್ ಆಗುತ್ತೆ, ಹುಡುಕಿ ಹುಡುಕಿ ಹಾಕಬೇಕಲ್ಲ, ಅವ್ರಿಗೆ ಅದೊಂದು ಕಷ್ಟ. ಹಾಗಾಗಿ ಅಕ್ಕ ಯಾಕಕ್ಕ ಬರ್ತೀಯ ನೀನು, ಈ ಥರ ಪರ್ಚೇಸ್ ಮಾಡ್ತೀಯಾ, ಎಲ್ಲರೂ ಆ ಥರ ನೀನೇ ಹುಡುಕಿ ಹುಡುಕಿ ಒನ್ ಅವರ್ ನಾನು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿರ್ತೀನಿ. ಯಾಕೆ ಅಂದರೆ ಜಾಸ್ತಿ ಬಜೆಟ್ ಫ್ರೆಂಡ್ಲಿ ಆಗಿ ತಗೋಬೇಕು ಅನ್ನೋದು ನನ್ನ ಇಂಟೆನ್ಷನ್ ಅಷ್ಟೇ. ಕೆಲವರು ಏನು ಮಾಡ್ತಾರೆ, ಗಡಗಡ ಗಡಗಡ ತಗೊಂಡ್ಬಂದ್ಬಿಡ್ತಾರೆ. ನಮ್ಮ ಮನೆ ಹಂಗೆ ಮಾಡೋದು, ನಾನು ನಾನು ಮಾಡಲ್ಲ. ನನಗೆ ಶಾಪಿಂಗ್ ಮಾಡೋದಂದ್ರೆ ಖುಷಿನೇ. ನಾನು ಏನು ಮಾಡ್ತೀನಿ ಅಂದರೆ ಹಿಂಗೆ ಮಾಡ್ಕೊಂಡು ತಗೊಂಬರೋದು, ಅದಕ್ಕೆ ದುಡ್ಡು ಉಳಿಸ್ಕೊಂತೀನಿ. ಹಿಂಗೆ ತಗೊಂಡು ಈಗ ನೋಡಿರಿ, ಬೂಸ್ಟಿಗೆ ಹತ್ತು ಪ್ಯಾಕೆಟ್ ತಂದಿದ್ದಕ್ಕೆ ಅದು ಹತ್ತು ಪ್ಯಾಕೆಟ್ ಏನಾಗುತ್ತೆ, ಇಪ್ಪತ್ತು ದಿನ ಕಂಟಿನ್ಯೂಸ್ ಆಗಿ ನಂದಲ್ಲ ಅನ್ನಂಗೆ ಬರುತ್ತೆ. ಅದ್ರಲ್ಲಿ ಖಂಡಿತ ಹತ್ತು ರೂಪಾಯಿ ಪ್ಯಾಕೆಟಲ್ಲಿ ಎರಡು ಸ್ಪೂನ್ ಇರುತ್ತೆ. ನನ್ನ ಮಗ ನಾನು ಹಾಕೊಡೋದೆಷ್ಟು ಒಂದು ಸ್ಪೂನು, ದಿನಕ್ಕೆ ಹತ್ತು ರೂಪಾಯಿದು ಆರಾಮ್ಸೆ ಆಗುತ್ತೆ. ಮತ್ತೇನಕ್ಕೆ ಬಾಟಲ್ಸು ಅಲ್ವಾ, ಸುಮ್ಮನೆ ಅವ್ರಿಗೆ ಯಾಕೆ ಉದ್ಧಾರ ಮಾಡ್ಬೇಕು ನಾವು ನಾವು ಉದ್ಧಾರ ಆಗದೆ ಇವಾಗ. ಅದಕ್ಕೆ ನಾನು ಹಿಂಗೆ ಮಾಡೋದು. ಹಂಗಾಗಿ ನಂದು ಶಾಪಿಂಗ್ ಲೇಟ್ ಆಗುತ್ತೆ. ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ, ಕಂಡದ್ನೆಲ್ಲ ಸುಮ್ಮನೆ ಏರ್ಕೊಂಡು ಬಂದ್ಬಿಡ್ತಾರೆ. ನಾನು ಹಂಗಲ್ಲ, ನಾನು ತರಕಾರಿ ತಂದರೂ ಯೋಚನೆ ಮಾಡೇ ತಗೊಳ್ಳೋದು, ಅದು ರೇಷನ್ ದಿನಸಿ ತಂದರೂ ಯೋಚನೆ ಮಾಡೇ ತರೋದು. ಅದಕ್ಕೆ ಹೇಳೋದು ಗಂಡಸರು ಬುದ್ಧಿ ಅಂತ. ಏನು ಮಾಡೋಕ್ಕಾಗಲ್ಲ, ಅವ್ರು ನಮ್ಮನ್ನ ಆಡ್ಕೋತಾರೆ ಏನಂತ, ಏ ಹೆಂಗಸರು ಉಳಿತಾಯ ಮಾಡಲ್ಲ ಅಂತ. ನಾವು ಉಳಿತಾಯ ಮಾಡಿದಷ್ಟು ಅವ್ರೇನಾರು ಮಾಡಿಬಿಟ್ರೆ ಟಾಟಾ ಬಿರ್ಲಾ ಆಗ್ತಾರೆ ಗೈಸ್ ಅಲ್ವಾ, ಏನು ಮಾಡೋಕ್ಕಾಗಲ್ಲ. ಇದು ಸಬ್ಬಕ್ಕಿ, ನನಗೆ ಸಾಬುದಾನ ವಡ ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಸೊ ಅದಕ್ಕೆ ನನ್ನ ಮಗನಿಗೂ ಇಷ್ಟಪಡ್ತಾನೆ ಸಾಬುದಾನ ವಡನ. ಮತ್ತು ಸಬ್ಬಕ್ಕಿ ಇಡ್ಲಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ, ನೋಡೋಣ. ಓಕೆ, ಸಾಬುದಾನ ವಡ ಇಲ್ಲ ಸಬ್ಬಕ್ಕಿ ಇಡ್ಲಿ ಯಾವುದಾದ್ರು ಒಂದು ಮಾಡ್ಕೋಬೇಕು, ತಗೊಂಬಂದಿದ್ದೀನಿ. ಇದು ಆಗುತ್ತಾ ಅಂತ ಅನ್ಕೋಬೇಡಿ, ಇದು ಒನ್ ಟೈಮಿಗೆ ಖಂಡಿತ ನಮಗೆ ಆಗುತ್ತೆ. ನಾವಿರೋದು ಮೂರು ಜನ ಅಲ್ಲ, ನಮಗೆ ಇಷ್ಟು ಇನ್ನೂರೈವತ್ತು ಗ್ರಾಮ್ ಇದೆ ಇದು. ನಮಗೆ ಮೂರು ಜನಕ್ಕೂ ಒಂದು ತಿಂಡಿಗೆ ಆಗುತ್ತೆ. ಸೊ ಇಡ್ಲಿ ಆದರೂ ಆಗುತ್ತೆ, ಸ್ನಾಕ್ಸ್ ಆದರೂ ಸ್ನಾಕ್ಸ್ ಆದರೂ ಇನ್ನೂ ಜಾಸ್ತಿ ಆಗುತ್ತೆ, ಯಾಕಂದರೆ ಸಬ್ಬಕ್ಕಿ ನೆನೆಸಿದ ಮೇಲೆ ಜಾಸ್ತಿ ಆಗುತ್ತಲ್ವಾ, ಅದಕ್ಕೋಸ್ಕರ. ಇನ್ನು ಸಕ್ಕರೆ, ಸಕ್ಕರೆ ಜಾಸ್ತಿ ತಿನ್ನಬಾರ್ದು ಅಂತಾರೆ ಗೈಸ್. ಬಟ್ ನಮ್ಮ ಮನೇಲಿ ಟೀ ಪ್ರಿಯರು ಅಂದರೆ ನಮ್ಮ ಮನೆಯವ್ರಿಗೆ ಟೀ ಲೈಕ್ ಆಗುತ್ತೆ. ನಮ್ಮ ಮನೆಯವ್ರಿಗೋಸ್ಕರನೇ ಟೀ ಜಾಸ್ತಿ ಬೇಕು. ಟೀ ಮಾಡೋಕ್ಕೋಸ್ಕರ ಎರಡು ಕೆ ಜಿ ನಂದಲ್ಲ ನಂಗೆ ಒಂದು ತಿಂಗಳಿಗೆ ಹೋಗುತ್ತೆ ನಮ್ಮ ಮನೇಲಿ ಸಕ್ಕರೆ. ಆಮೇಲೆ ಇವನ್ ಸ್ವೀಟ್ಸ್ ಮಾಡ್ತಿರ್ತೀನಲ್ಲ, ಈಗ ಪಾಯಸ ಆಗಿರ್ಬೋದು, ಹಲ್ವಾ ಇಂಥದ್ದೆಲ್ಲ ಸ್ವಲ್ಪ ನಾನು ನನ್ನ ಮಗ ಇಷ್ಟಪಡ್ತಾನೆ ಅಂತೇಳಿ ಮಾಡ್ತಿರ್ತೀನಿ ಸ್ವೀಟ್ಸು. ಅವಾಗ ಸಕ್ಕರೆ ಬೇಕಾಗುತ್ತೆ ಅಂತೇಳಿ ಒಂದು ಎರಡು ಕೆ ಜಿ ತಗೊಂಬರ್ತೀನಿ. ನನ್ನ ಮಗನಿಗೆ ನಾನು ಕೊಡೋದು ಬೆಲ್ಲದ್ದು ಕರಗಿಸ್ಬಿಟ್ಟು ಬೆಲ್ಲದ ಹಾಲು ಮಾಡಿ ಇಟ್ಟಿರ್ತೀನಿ. ಅಂದರೆ ಬೆಲ್ಲದ ಸಿರಪ್ಪು, ಜಾಗ್ರಿ ಸಿರಪ್ ಅಂತೀವಲ್ಲ ಅದು ಅದು ಮಾಡಿ ಇಟ್ಟಿರ್ತೀನಿ. ಇನ್ನು ಗುರಾಳು ಗುರಾಳು ಇತ್ತು, ಇನ್ನು ಸ್ವಲ್ಪ ಮನೇಲಿ ಪುಡಿ ಮಾಡಿರೋದು, ಕುಶಾಣಿ ಪುಡಿ ಅಂತೀವಿ ನಾವು ನಮ್ಮ ಕಡೆ ಹಳ್ಳಿ ಕಡೆ. ಸಿಟಿ ಕಡೆ ಎಲ್ಲ ಗುರಾಳು ಗುರಾಳು ಅಂತಾರೆ. ಗುರಾಳು ಪುಡಿ ಇತ್ತು, ಆದರೂ ಇರಲಿ, ನನ್ನ ಗಂಡ ಕೊಡ್ಸೋದು ಎರಡು ತಿಂಗಳಿಗೆ ಒಂದ್ಸಲ. ಸೊ ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಹಿಂಗೆ ಎಕ್ಸ್ಟ್ರಾ ಎಕ್ಸ್ಟ್ರಾ ತಂದು ಇಟ್ಕೊಂಡ್ಬಿಡ್ತೀನಿ. ಅವಾಗ ಯಪ್ಪನ ಅದು ತಲೆ ತಿನ್ನೋದು ತಪ್ಪುತ್ತೆ. ಇನ್ನು ಇದು ಇತ್ತು, ಮತ್ತೆ ಇನ್ನೂ ಇದೆ ಗೈಸ್.
ಚಾರ್ಜ್ ಕಡಿಮೆ ಇದೆ, ಬೇಗ ಬೇಗ ಮಾಡಬೇಕು. ಸ್ವಲ್ಪ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಮಾಡ್ತಿದ್ದೀನಲ್ಲ, ಲೇಟ್ ಆಗ್ತಿದೆ, ಸಾರಿ ಗೈಸ್. ನೋಡಿ, ಇದು ಒಂದು ಕೆ ಜಿ ಅವಲಕ್ಕಿ ಪ್ಯಾಕೆಟ್. ನಮ್ಮ ಮನೇಲಿ ಸ್ವಲ್ಪ ಅವಲಕ್ಕಿ, ಉಪ್ಪಿಟ್ಟು, ಚಿತ್ರಾನ್ನ ಜಾಸ್ತಿ. ಯಾಕೆ ಅಂದರೆ ಅವಲಕ್ಕಿ ನಮ್ಮ ಮನೆಯವ್ರಿಗೆ ಇಷ್ಟ, ಉಪ್ಪಿಟ್ಟು ನನಗಿಷ್ಟ, ಚಿತ್ರಾನ್ನ ನನ್ನ ಮಗನ ಬಾಕ್ಸಿಗೆ ಇಷ್ಟ. ಸೊ ಹಂಗಾಗಿ ನಾವು ಸ್ವಲ್ಪ ಅದೇ ಜಾಸ್ತಿ ಮಂಡಕ್ಕಿ ತರ್ತೀವಿ. ಮಂಡಕ್ಕಿ ತಂದರೆ ದೋಸೆ ಮಂಡಕ್ಕಿ ಅಂತ ಮಾಡೋದು ನಾನು ವೀಕ್ಲಿ ಒನ್ಸು. ದೋಸೆ ಮಂಡಕ್ಕಿ ಮಾಡಿ ಅದಕ್ಕೇನಾದರೂ ಏನಾದರೂ ಬೋಂಡನೋ ಬಜ್ಜಿನೋ ಇರಬೇಕು. ಅದಕ್ಕೋಸ್ಕರ ನಾನು ದೋಸೆ ಮಂಡಕ್ಕಿ ಜಾಸ್ತಿ ಮಾಡೋಕ್ಕೋಗಲ್ಲ, ಎಣ್ಣೆ ಜಾಸ್ತಿ ಹೋಗುತ್ತೆ ಅಂತ ಹೇಳಿ ನಾನು ಸ್ವಲ್ಪ ಮಾಡೋದು ಕಡಿಮೆ. ಏನೋ ಮಾಡಿದ್ರೆ ಒನ್ ವೀಕ್ಲಿ ಒನ್ಸು ಅಥವಾ ಫಿಫ್ಟಿ ಡೇಸ್ ಒನ್ಸ್ ಮಾಡ್ತೀನಿ. ಅದಕ್ಕೆ ನಾನು ದೋಸೆ ಮಂಡಕ್ಕಿ ಮಾಡೋದು ಕಡಿಮೆ. ಇಲ್ಲ ದೋಸೆ ಪಡ್ಡು, ಇಡ್ಲಿ, ಬಿಸಿಬೇಳೆ ಪಲಾವ್ ಈ ಥರ ಜಾಸ್ತಿ. ಇನ್ನು ತೊಗರಿಬೇಳೆ, ತೊಗರಿಬೇಳೆ ನಮ್ಮ ಮನೆಯವ್ರಿಗೆ ಬೇಳೆ ಸಾರು ಅಂದರೆ ಮೂರೊತ್ತು ಬೇಕು ಗೈಸ್. ನನಗಂತೂ ಬೇಳೆ ಸಾರು ತಿಂದು ತಿಂದು ತಿಂದಿನೇ ಅರ್ಧ ಬೋರ್ ಆಗ್ಬಿಟ್ಟಿದೆ ಜೀವನ. <laughs> ಯಾಕೆ ಅಂದರೆ ಇವ್ರಿಗೆ ಬರೀ ಬೇಳೆ ಸಾರು ಬಿಟ್ಟರೆ ಏನೂ ಗೊತ್ತಿಲ್ಲ ಗೈಸ್. ಬೇರೆ ಏನಾದ್ರು ಸಾಂಬಾರು ಮಾಡ್ತೀನಿ ಅಂದರೆ ಬೇಳೆ ಸಾಂಬಾರು ಮಾಡ್ತೀಯಾ ಅಂತ ಕೇಳ್ತಾರೆ. ಯಪ್ಪ, ಬೇಳೆ ಬೇಳೆ ಅಂದರೆ ನನಗೆ ವಾಮಿಟ್ ಬರುತ್ತೆ ಗೈಸ್. ಬೇಳೆ ಸಾರು ಒಗ್ಗರಣೆ, ಬೇಳೆ ಸಾರು ಒಗ್ಗರಣೆ ಇದು ಬಿಟ್ಟರೆ ಯಪ್ಪಂಗೆ ಇನ್ನೇನು ಬೇಡ ಗೈಸ್, ನನಗೆ ಇಷ್ಟ ಆಗಲ್ಲ. ನನಗೆ ಎಲ್ಲ ಸಾಂಬಾರು ಇಷ್ಟಪಡ್ತೀನಿ, ಬಟ್ ಈ ಅಪ್ಪ ಹಂಗಲ್ಲ, ಬರೀ ಬೇಳೆ ಸಾರು ಬೇಳೆ ಸಾರು ಬೇಳೆ ಸಾರು. ಹಂಗಾಗಿ ನಮ್ಮ ಮನೆಗೆ ಬೇಳೆ ಎರಡು ಕೆ ಜಿ ಬೇಕು ಬೇಕು. ಆಮೇಲೆ ಒಂದು ಏನಂದರೆ ಒಂದು ತಿಂಗಳಿಗೆ ಒಂದ್ಸಲ ಒಬ್ಬಟ್ಟು ಹೋಳಿಗೆ ಮಾಡ್ತೀವಲ್ಲ, ಅದಕ್ಕೆ ಹಂಗಾಗಿ ಬೇಕು ನಮ್ಮ ಮನೆಗೆ ತೊಗರಿ ಬೇಳೆ ಜಾಸ್ತಿ ಖರ್ಚಾಗುತ್ತೆ. ಇನ್ನಿದು ಗ್ರಾಮ್ ಫ್ಲೋರ್ ಅಂದರೆ ಕಡಲೆ ಹಿಟ್ಟು, ಕಡಲೆ ಹಿಟ್ಟು ತಂದಿದ್ದೀನಿ. ಎಷ್ಟಿದು ಎಷ್ಟಿದೆ ಸ್ವಲ್ಪ ಮೈಸೂರು ಪಾಕ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ, ನೋಡ್ಬೇಕು ಯಾವಾಗಾಗುತ್ತೋ ಗೊತ್ತಿಲ್ಲ. ಇದು ಎಷ್ಟು ಗ್ರಾಮ್ ಇದೆ ಅಂತ ಇದರಲ್ಲಿ ಕಾಣಿಸ್ತಿಲ್ಲ ಗಾಯ್ಸ್. ಹಂಗಾಗಿ ಜಾಸ್ತಿ ತೊಗೊಂಡೆ. ಹೇಳ್ಬೇಕಂದ್ರೆ ಇದು ನಾನು ಜಾಸ್ತಿ ತೊಗೋತಿರ್ಲಿಲ್ಲ, ಏನೋ ಇದ್ರಲ್ಲಿ ಲಾಸ್ಟ್ ಬರುತ್ತಲ್ಲ ಒಂದು ಇನ್ನೂರು ಗ್ರಾಮ್ ಅಷ್ಟು, ಇದು ಐನೂರು ಅರ್ಧ ಕೆಜಿ ತಂದಿದ್ದೀನಿ. ನಾನು ಯಾವಾಗಲೂ ತೊಗೊತಿದ್ದು ಇನ್ನೂರು ಗ್ರಾಮ್, ಯಾಕಂದರೆ ಬಜ್ಜಿ ಬೋಂಡ ಮಾಡೋದು ಕಡಿಮೆ ಅಲ್ಲ, ಹಂಗಾಗಿ ತಗೋತಿರ್ಲಿಲ್ಲ. ಈ ಸಲ ನೋಡೋಣ ಅಂತ ತಂದಿದ್ದೀನಿ. ಕಡಲೆ ಹಿಟ್ಟು ಅಂದರೆ ಕಡಲೆಬೇಳೆ ಹಾಕ್ಸಿದ್ದು, ಈ ಥರ ಕಡಲೆಬೇಳೆ ಹಿಟ್ಟಲ್ಲಿ ಹಾಕ್ಸಿ ಮೈಸೂರು ಪಾಕ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ಈಗ ಅದೆಲ್ಲ ಕೆಲಸ ರಾಮಾಯಣ ಅಂತ ಹೇಳಿ ನೋಡ್ಬೇಕು ಏನಾಗುತ್ತೋ, ಅದರಲ್ಲೇ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅದೆಷ್ಟು ಮಟ್ಟಿಗೆ ಬರುತ್ತೋ ಗೊತ್ತಿಲ್ಲ. ಈಗ ನೆಕ್ಸ್ಟ್ ಬಿಸಿಬೇಳೆ ಬಾತ್ ಪೌಡ್ರ್ ತಂದ್ಬಿಡ್ತೀನಿ ಈ ಸಲ. ಯಾಕೆಂದರೆ ಅರ್ಜೆಂಟ್ ಹೇಳಿದ್ನಲ್ಲ, urgent purpose. Bisibele bath powder, tomato bath powder ತಂದ್ಬಿಟ್ಟಿದ್ದೀನಿ. ಬೆಳಗ್ಗೆ ಎಲ್ಲ ದಿನಸ ಹಾಕಿ ನಾನು ಹುರಿದು ಅದನ್ನು ಮಾಡೋಷ್ಟರಲ್ಲಿ ಇವನು ನನ್ನ ಮಗ, ಆಯ್ತಾ ಮಮ್ಮಿ ನಿನ್ನ ಅಡುಗೆ ಬೇಗ ಆಗಲ್ಲ ಮಮ್ಮಿ ಅಂತ ಹೇಳಿ ಅವ್ರ ಮ್ಯಾಮ್ ಹತ್ರ ಎಲ್ಲ ಹೇಳಿ ಬಂದ್ಬಿಟ್ಟಿದ್ದಾರೆ ನನ್ನ ಗೈಸ್. ಏನಂತಂದರೆ ನಮ್ಮ ಮಮ್ಮಿದು ಅಡುಗೆ ಬೇಗ ಆಗಲ್ಲ ಅಂತ ಅವ್ರು ಮ್ಯಾಮ್ ಹೇಳಿ ಹೇಳಿ ನಗ್ತಾ ಇದ್ರು, ಏನ್ರಿ ನಿಮ್ಮ ಗಾಡ ಅಡುಗೆ ಆಗಲ್ಲ ಅಂತೆ ಅಂತ. ಅದಕ್ಕೋಸ್ಕರ ಈ ಸಲ ಈ ಥರ ಮಾಡಿದ್ದೀನಿ. ಯಾಕೆಂದರೆ ಗೈಸ್ ಈಗ ಒಂದು ಏನಾದರೂ ಅಡುಗೆ ಮಾಡ್ತೀವಿ ಅಂದರೆ ಟೇಸ್ಟಿಯಾಗಿ ಮಾಡಬೇಕು, ಅದು ಬಿಟ್ಟು ಏನು ಬೇಕಂದ್ರೆ ಅರ್ಜೆಂಟಿಗೆ ಒಂದು ಅರ್ಜೆಂಟ್ ಮಾಡೋದಲ್ಲ, ಅವನಿಗೆ ಬೇಗ ಆಗಿರಬೇಕು. ಅದಕ್ಕೋಸ್ಕರ ಈ ಸಲ ಈ ಥರ ಈಗ ಏನಾದರೂ ತಿರುವಿ ರುಬ್ಬಿ ಮಾಡೋದೆಲ್ಲ ಲೇಟ್ ಆಗುತ್ತಲ್ವಾ, ಅದಕ್ಕೆ ಈ ಸಲ ಈ ಥರ ಮಾಡ್ಕೊಂಡು ಅಂತ ಹೇಳಿ ಈ ಥರ ಪ್ಯಾಕೆಟ್ಸ್ ತಂದ್ಬಿಟ್ಟಿದ್ದೀನಿ. ನಂದೇ ನೋಡ್ತಾ ಇದ್ದಾರೆ ಮುಂದೆ ಹೋಗಲಿ ಅಂತ ಹೇಳಿ. ನಾನು ಏನಿದ್ರು ಮನೇಲಿ ಇರೋದ್ರಲ್ಲಿ ಮಾಡೋಕೆ ಇಷ್ಟಪಡ್ತೀನಿ. ಬಟ್ ಏನು ಮಾಡೋದು, ಈಗ ಅರ್ಜೆಂಟ್ ಅರ್ಜೆಂಟ್ ಜೀವನ ಅಲ್ವಾ. ಸೊ ನಾವು ಮಾಡಂಗಿದ್ರು ಕೆಲವು ಸಲ ಪರಿಸ್ಥಿತಿ ಮಾಡೋಕೆ ಬಿಡಲ್ಲ ಅಂತಾರಲ್ಲ ಹಾಗೆ. ಈಗ ನಾನು ಮನೆಗೆ ಎಲ್ಲ ಮನೆಗೆ ಪ್ರಿಪೇರ್ ಮಾಡಿ ಮಾಡಬೇಕು, ಹೊರಗಡೆದ ಮಸಾಲೆ ಐಟಮ್ಸ್ ಅವಾಯ್ಡ್ ಮಾಡಬೇಕು ಅನ್ಕೋತೀನಿ. ಬಟ್ ನನ್ನ ಮಗಂಗೆ ಈಗ ಟೈಮ್ ಆಗುತ್ತೆ ಅಂತಾನೆ, ಮತ್ತೆ ಏನು ಮಾಡೋದು, ಅದಕ್ಕೆ ಈ ತಂದು ಆ ಮಾಡೋದು ನಡಿ ಅಂದ್ರೆ ಆಯ್ತು ನನಗೆ. ಹ್ಞೂ ನೋಡಿ, ಆಶೀರ್ವಾದ ಗೋಧಿ ಹಿಟ್ಟು ನಮಗೆ ಇದು ತಿಂಗಳಿಗೆ ಎರಡು ಪ್ಯಾಕೆಟ್ ಬೇಕಾಗುತ್ತೆ. ಈ ಸಲ ಗೋಧಿ ಕಡುಬು ಶೀತ ಇದೆಯಲ್ಲ, ಶೀತ ಟೈಮಲ್ಲಿ ಸ್ವಲ್ಪ ಹೀಟ್ ಆಗಿರುವಂಥ ಪದಾರ್ಥಗಳನ್ನ ತಿನ್ಬೇಕಂತೆ ಫುಡ್ಡನ್ನು. ಅದಕ್ಕೋಸ್ಕರ ಈ ಸಲ ಕಡುಬು, ಚಪಾತಿ, ಗೋಧಿ ದೋಸೆ ಇದನ್ನೆಲ್ಲ ಜಾಸ್ತಿ ಮಾಡೋಣ ಅಂತ ಹೇಳಿ ಈ ಸಲ ಮೂರು ಪ್ಯಾಕೆಟ್ ತಂದಿದ್ದು. ಇದು ಒಂದು ಕೆ ಜಿ ಪ್ಯಾಕೆಟ್ ಗೈಸ್. ನಾನು ಗೋಧಿನ ತಂದು ಹಾಕ್ಸೋರು ಹಾಕಿಸ್ತಾರೆ, ಬಟ್ ನಮ್ಮ ಮನೆಗೆ ನಾವು ಜಾಸ್ತಿ ಏನು ಖರ್ಚಾಗಲ್ಲ ನಮಗೆ. ಈಗ ತಗೊಂಬರೋದಾದ್ರೆ ಮೂರು ಕೆ ಜಿ ತಂದರೆ ಹಾಕ್ಸೋಕೆ ಹೋದ್ರೆ ಅವ್ರ ಮುಖ ಇಷ್ಟೇನಾ ಅಂತ ಹಿಂಗೆ ಮಾಡ್ಕೊಂತಾರೆ ಇಲ್ಲಿ ಸಿಟಿಗಳಲ್ಲಿ. ಅದಕ್ಕೋಸ್ಕರ ಸುಮ್ಮನೆ ಯಾಕೆ ರೆಡಿನೇ ತಂದ್ಬಿಡೋಣ, ನಮಗೆ ಜಾಸ್ತಿ ಖರ್ಚಾಗಲ್ಲ ಗೈಸ್. ಎರಡು ಕೆ ಜಿ ಗೋಧಿ ಆದರೆ ಸಾಕು ನಮಗೆ, ಒಂದು ಮಂತಿಗೆ ಆರಾಮ್ಸೆ ಆಗ್ಬಿಡುತ್ತೆ. ಉಳಿದ್ರೆ ಮತ್ತೆ ಅದು ಹುಳ ಆಗ್ಬಿಡುತ್ತೆ ಅನ್ನೋ ಪರ್ಪಸ್ಸಿಗೆ ನಾನು ಗೋಧಿ ಹಾಕ್ಸೋಕೆ ಹೋಗಲ್ಲ. ಒಂದ್ಸಲ ಮಾಡಿ ನೋಡಿದೆ, ಎಷ್ಟೊಂದು ಆಗ್ಬಿಡ್ತು. ಅದು ಎರಡು ಕೆ ಜಿ ಒಂದೂವರೆ ತಿಂಗಳು ಎರಡು ತಿಂಗಳು ಆಯ್ತು ನಮಗೆ. ಅದು ಈಡಾಗುತ್ತಲ್ವಾ, ಯಾಕಂದ್ರೆ ಗೋಧಿ ತಂದು ಹಾಕ್ಸಿದ್ದು ಈಡಾಗುತ್ತೆ. ಈಗ ಯಾವುದೇ ಆಗಿರ್ಬೋದು ನೋಡಿ, ಜೋಳದ ಹಿಟ್ಟಾದ್ರೂ ಸರಿನೇ, ಜೋಳ ತಂದು ಹಾಕ್ಸಿದ್ದು ಈಡಾಗುತ್ತೆ. ಅಕ್ಕಿನ ಮನೇಲಿ ಈಗ ಮಿಷಿನ್ಗೆ ಹಾಕ್ಸ್ಕೊಂಬರ್ತಾರೆ ನೋಡಿ, ಭತ್ತ ಮಿಷಿನ್ಗೆ ಹಾಕ್ಸ್ಕೊಂಬಂದು ಈಡಾಗುತ್ತೆ. ಅದೇ ನಾವು ಈ ಥರ ಪ್ಯಾಕೆಟ್ಗಳಲ್ಲಿ ತರ್ತೀವಲ್ಲ, ಅದು ನಮಗೆ ಈಡಾಗಲ್ಲ. ಯಾಕಂದ್ರೆ ಹಳ್ಳಿ ಕಡೆ ಮಾತಾಡ್ತಿರ್ತಾರೆ ಈಡಾಗಲ್ಲ ಅದು ಹಂಗೆ ಅಂತೇಳಿ. ಅದು ನಿಜ ಗೈಸ್. ಯಾಕೆ ಗೊತ್ತಾ, ಗೋಧಿ ತಂದು ಹಾಕ್ಸಿದ್ದು ಹಿಟ್ಟು ಜಾಸ್ತಿ ಆಗುತ್ತೆ, ಜೋಳ ತಂದು ಹಿಟ್ಟು ಹಾಕ್ಸಿದ್ದು ಜಾಸ್ತಿ ಆಗುತ್ತೆ. ಈಗ ಭತ್ತ ತಂದು ಅಕ್ಕಿ ಹಾಕ್ಸಿದ್ದು ಜಾಸ್ತಿ ಈಡಾಗುತ್ತೆ. ಅಂದ್ರೆ ಅದು ಗೊತ್ತಾಗಲ್ಲ ನಮಗೆ, ಅದು ಯಾಕಂದ್ರೆ ಬೆಳೆದು ತಂದಿರೋದಲ್ಲ ಭತ್ತನ, ಹಂಗಾಗಿ ಏನು ನಡೀತದೆ ಬಿಡು, ಜಾಸ್ತಿ ಆಗುತ್ತೆ ಅಂತ ಹೇಳಿ ಅನ್ಕೊಂಡ್ಬಿಡ್ತೀವಿ. ಬಟ್ ನಾವು ಗೋಧಿ ಬೆಳೆಯಲ್ಲ ಹಂಗಂತ, ಗೋಧಿನೂ ಬೆಳೆಯಲ್ಲ, ಜೋಳನೂ ಬೆಳೆಯಲ್ಲ. ಬಟ್ ಆದ್ರೆ ಏನು ಮಾಡೋದು, ಹಿಂಗೆ ತೊಗೊಂಬಂದ ಹಾಕ್ಸಿದ್ರೆ ಚೆನ್ನಾಗಿ ಅಂತ ಎಲ್ಲರೂ ಹೇಳ್ತಾರೆ. ಬಟ್ ನನಗೆ ಈಗ ಎರಡು ಕೆ ಜಿ ತಂದರೆ ಅದು ಮಿಷಿನಿಗೆ ಅವ್ರ ಮಕ ಹಿಂಗೆ ಮಾಡ್ಕೊತಾರೆ ಇಸ್ಕಿ ಒಳಗೆ. ಅದಕ್ಕೆ ಅದೇ ಜೋಳನಾದರೆ ಐದು ಕೆ ಜಿ ಹಾಕಿಸ್ಬಿಡ್ತೀನಿ, ಒಂದು ತಿಂಗಳಿಗೆ ಆರಾಮ್ಸೆ ಆಗುತ್ತೆ ನನಗೆ. ಮುದ್ದೆನೂ ಸ್ವಲ್ಪ ಜಾಸ್ತಿನೇ, ಮುದ್ದೆ ರೊಟ್ಟಿ ಕಡಿಮೆ ಹೇಳಿದ್ನಲ್ಲ, ನಮ್ಮನೇಲಿ ಮುದ್ದೆ ಹೊಡ್ತಾ ಜಾಸ್ತಿ, ಮತ್ತು ಚಪಾತಿ, ಗೋಧಿ ದೋಸೆ, ಗೋಧಿ ಚಪಾತಿ, ಗೋಧಿ ಕಡುಬು ಈ ಥರದ್ದೇ ಜಾಸ್ತಿ. ಆಮೇಲೆ ಸಾರಿ ಬಟಾಣಿ ಇದು ಕೂಡ ಬೇಕು ಅಂತ ಹೇಳಿ ತೊಗೊಂಬಂದಿದ್ದೀನಿ. ಎಲ್ಲ ಏನು ಕಾಳುಗಳನ್ನು ಮಿಕ್ಸಿ ಮಾಡಿ ನನ್ನ ಮಗನ ತಿನ್ ಏನದು ಮಾಲ್ ಟೈಪ್ ಮಾಡಿ ಕೊಡೋಣ ಅಂತ. ಸಿರಿಧಾನ್ಯ ಅಂತ ಏನೋ ಹೇಳ್ತಾರಲ್ಲ, ಅದು ನಾವು ಮನೆಗೆ ಮಾಡಕ್ಕೆ ಕಲ್ತ್ಬಿಟ್ಟಿದ್ದೀವಿ. ಸುಮ್ಮನೆ ಅವ್ರಿಗೆ ಕೂತ್ಕೊಳ್ಬೇಕಲ್ಲ ಗೈಸ್, ಅದಕ್ಕೆ ನೋಡಿ ಹುಣಸೆಹಣ್ಣು ನನಗೆ ಇಷ್ಟ ಆದರೆ ಇದು ಏನಿಲ್ಲ ಅಂದರೆ ಎರಡು ತಿಂಗಳಾಗುತ್ತೆ. ನಾನು ಸ್ವಲ್ಪ ಟೊಮೊಟೊ ಜಾಸ್ತಿ ಯೂಸ್ ಮಾಡ್ತೀನಿ, ಯಾಕೆಂದರೆ ನನಗೆ ಸಾಂಬಾರಿಗೆ ಎರಡು ಟೊಮೊಟೊ ಹಾಕಿ ಇಷ್ಟೇ ಇಷ್ಟು ಒಂದು ಪಿನ್ ಗೋಲಿ ಅಷ್ಟು ಹುಣಸೆಹಣ್ಣು ಯೂಸ್ ಮಾಡಿದ್ರೆ ಸಾಕು ನಮ್ಮ ಮನೆ ಸಾಂಬಾರಿಗೆ. ನಾನು ಟೊಮೊಟೊನ ಸ್ವಲ್ಪ ಜಾಸ್ತಿ ಟೊಮೊಟೊ ಎರಡು ಹಾಕಿ ಇದನ್ನೊಂದು ಗೋಲಿ ಗುಂಡಷ್ಟು ಏನು ಹುಣಸೆ ಹುಳಿ ಹಾಕ್ಬಿಟ್ರೆ ನಮ್ಮ ಸಾಂಬಾರು ನಿಗಿರಿಗೆ ಅಂದ್ಬಿಡುತ್ತೆ. ಅದಕ್ಕೋಸ್ಕರ ಇದು ಎಷ್ಟಿದೆ ಅಂದರೆ ಇದರಲ್ಲಿ ಬರ್ದಿಲ್ಲ, ಬರ್ದಿರ್ತಾರೆ ಮೇ ಬಿ ಎಲ್ಲ ಕಾಣಿಸ್ತಿಲ್ಲ, ಇಲ್ಲ ಬರ್ದಿಲ್ಲ ಯಪ್ಪ ಯಾಕೋ ಎಷ್ಟು ಮಾಡ್ಕೊಂಡು ಪುಣ್ಯಾತ್ಮ ಇಲ್ಲೇ ಶೀಲ್ ಹಾಕಿದ್ದಾನೆ, ಅದಕ್ಕೋಸ್ಕರ ಎಷ್ಟಿದೆ ಅಂತ ಕಾಣಿಸ್ತಿಲ್ಲ ಗೈಸ್. ವಯಸ್ಸಾಯ್ತಲ್ಲ ನನಗೆ, ಇಲ್ಲ ಸ್ಪೆಕ್ಟ್ ಅಂದರೆ ತಲೆನೋವಿಗೆ ಬಂದಿದೆ. ಹಾಂ ಎಷ್ಟಿದೆ? ನಲವತ್ತೈದು ರೂಪಾಯಿ ಏನೋ ಇದೆ ಇದರಲ್ಲಿ. ಇದು ಎಷ್ಟು ಗ್ರಾಮ್ ಇದೆ ಅಂತ ಇದರಲ್ಲಿ ಕೊಟ್ಟಿಲ್ಲ, ಅವರಿಗೆ ಗೊತ್ತಿರುತ್ತೆ. ಒಂದು ಕಾಲು ಕೆ ಜಿನೇನೋ ಇದೆ ಅಷ್ಟೇ ಅದು. ಕೆಮ್ಮೋಗ್ಬಿಟ್ಟಿದೆ ಗೈಸ್, ಸಾರಿ. ಹಾಂ ಗೈಸ್, ಇನ್ನು ಇದು ರವೆ, ಗೋಲ್ಡನ್ ಬನ್ಸಿ ರವೆ. ಇದು ನಾನು ಬನ್ಸಿ ರವೆನೇ ಜಾಸ್ತಿ ಯೂಸ್ ಮಾಡೋದು. ಕೇಸರಿ ರವೆ ಅಂತ ಹೇಳ್ತಾರೆ, ಬಟ್ ನಾನು ಇದನ್ನು ಉಪ್ಪಿಟ್ಟಿಗೆ ಯೂಸ್ ಮಾಡ್ಕೊಳ್ಳೋದಕ್ಕೆ ಇದನ್ನೇ ತರಿಸೋದು ಬನ್ಸಿ ರವೆ. ಬನ್ಸಿ ರವೆ ಚೆನ್ನಾಗಿ ಗೈಸ್, ಯಾಕೆ ಗೊತ್ತಾ, ಚೆನ್ನಾಗಾಗುತ್ತೆ. ಬೇರೆ ಯಾವುದು ನಮಗೆ ಅಷ್ಟು ಲೈಕ್ ಆಗಿಲ್ಲ, ಇದನ್ನೇ ನಾವು ಜಾಸ್ತಿ ಯೂಸ್ ಮಾಡೋದು ಬನ್ಸಿ ರವೆನ. ಹಾಂ ಇನ್ನೂ ಹೇಳಿದ್ನಲ್ಲ, ತೊಗರಿಬೇಳೆ ನಮ್ಮ ಮನೇಲಿ ಸಾಂಬಾರು ಪ್ರಿಯರು ತುಂಬ ಇದ್ದಾರೆ. ತುಂಬ ಇದ್ದಾರೆ ಅಂದರೆ ನಮ್ಮ ಮನೆಯವರೇ. ತೊಗರಿಬೇಳೆ ಸಾಂಬಾರು ಇಷ್ಟ ಅವರಿಗೆ. ಎನಿ ಟೈಮ್ ಬೇಳೆ ಸಾರಿದ್ರು ಬೇಡ ಅನ್ನಲ್ಲ. ಇದು ಇನ್ನೊಂದು ಎರಡು ಕೆ ಜಿ ತಂದಿದ್ದೆ ಅವಲಕ್ಕಿ ಪ್ಯಾಕೆಟು. ಹಾಂ ಮತ್ತು ಏನಿದು ಬನ್ಸಿ ರವೆ ಕೂಡ ಎರಡು ಕೆ ಜಿ ತಂದಿದ್ದೆ. ಇನ್ನೂ ಇದೆ ಸ್ವಲ್ಪ, ಆದರೂ ತೊಗೊಂಬಂದೆ, ಮತ್ತೆ ಯಾರು ಆಗಲ್ಲ ತರ್ತಾರೆ ಅಂತ. ಇದು ಎರಡು ಕೆ ಜಿ ಬೆಲ್ಲ ನನ್ನ ಮಗನಿಗೆ ಜಾಗ್ರಿ ಸಿರಪ್ ಮಾಡಿ ಹಾಲಲ್ಲಿ ಹಾಕಿ ಕುಡ್ಸೋಕ್ಕೆ. ಅಂದರೆ ಬೆಲ್ಲದನ್ನ ಕರಗಿಸ್ಬಿಟ್ಟು ಅದನ್ನ ಬಾಟಲಲ್ಲಿ ಹಾಕಿಟ್ಟಿರ್ತೀನಿ. ಡೈಲಿ ನಾನು ಹಾಲಿಗೆ ಅದನ್ನ ಹಾಕೊಡೋದು, ಅವನಿಗೆ ಸಕ್ಕರೆ ಕೊಡಲ್ಲ. ಅದಕ್ಕೋಸ್ಕರ ಇದು ಬೆಲ್ಲದ ನಮಗೆ ಕಂಪಲ್ಸರಿ ಬೇಕೇ ಬೇಕು, ಬೆಲ್ಲನೇ ಜಾಸ್ತಿ ಯೂಸ್ ಮಾಡೋದು. ಕೆಲಸಲ ಇವನ್ ನಾವು ಟೀ ಕಾಫಿಗೆ ಲಾಸ್ಟಲ್ಲಿ ಒಂದೊಂದು ಸ್ಪೂನ್ ಹಾಕೊಂಡು ಕೊಟ್ಬಿಡ್ಬೋದು ಅಂತ ಹೇಳಿ. ಸಕ್ಕರೆಗಿಂತ ನನಗೆ ಬೆಲ್ಲದ ಇಷ್ಟ, ಬಟ್ ನಮ್ಮ ಮನೆಯವ್ರಿಗೆ ಅಷ್ಟು ಲೈಕ್ ಆಗಲ್ಲ ಅವರಿಗೆ. ನಾನು ಬೆಲ್ಲದ ಲೈಕ್ ಮಾಡ್ತೀನಿ, ಬೆಲ್ಲದ ಕಾಫಿ, ಬೆಲ್ಲದ ಟೀ, ಬಟ್ ಅವ್ರಿಗೆ ಅಷ್ಟು ಇಷ್ಟ ಆಗಲ್ಲ. ಏನು ಮಾಡೋದು, ಅದಕ್ಕೆ ಸಕ್ಕರೆ ಯೂಸ್ ಮಾಡಲೇಬೇಕು. ಇನ್ನು ಕಡಲೆಕಾಳು, ಕಡಲೆಕಾಳು ಕಡಲೆಕಾಳು ಉಸ್ಲಿ ಜಾಸ್ತಿ ಮಾಡ್ತೀನಿ ಗೈಸ್ ನಾನು. ಅದಕ್ಕೋಸ್ಕರ ಈ ಥರ ಪಾಯಸ ಗೀಸ ಹಲ್ವಾ ಗಿಲ್ವಾ ಮಾಡಿದಾಗ ನನಗೆ ಕಡಲೆಕಾಳು ಉಸ್ಲಿ ಅಂದರೆ ತುಂಬ ಇಷ್ಟ. ಹಪ್ಪಳ ಕರಿತೀನಿ, ಕೋಸಂಬರಿ ಮಾಡ್ತೀನಿ, ಕಡಲೆ ಉಸ್ಲಿ ಮಾಡ್ತೀನಿ. ಅದಕ್ಕೋಸ್ಕರ ಇದನ್ನ ತೊಗೊಂಬಂದೆ. ಮತ್ತು ನನ್ನ ಮಗನಿಗೆ ನೆನೆಸ್ಬಿಟ್ಟು ಸ್ಕೂಲಿಗೆ ಕಳಿಸ್ಬೇಕಲ್ಲ, ಅದಕ್ಕೂ ಬೇಕು. ಗೈಸ್ ಇನ್ನೊಂದು ಏನು ಗೊತ್ತಾ, ಇದು ಕಡಲೆಕಾಳನ್ನ ಪ್ರೆಗ್ನೆಂಟ್ ಇರೋರು ಜಾಸ್ತಿ ತಿನ್ಬೇಕಂತೆ. ಯಾಕೆ ಅಂದರೆ ಪ್ರೆಗ್ನೆಂಟ್ ಇರೋರಿಗೆ ಮಗು ಬೆಳಿ ಬೆಳವಣಿಗೆ ಇರುತ್ತಲ್ಲ, ಮಗುವಿನ ಬುದ್ಧಿಶಕ್ತಿ ಮತ್ತು ಜ್ಞಾಪಕ ಶಕ್ತಿ ಇಂಪ್ರೂವ್ ಆಗುತ್ತಂತೆ. ಅದಕ್ಕೋಸ್ಕರ ಮಗುಗೆ ಇದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಯಾರಾದರೂ ಪ್ರೆಗ್ನೆಂಟ್ ಇರೋರು ನೋಡ್ತಾ ಇದ್ರೆ ದಯವಿಟ್ಟು ಇದನ್ನು ಯೂಸ್ ಮಾಡ್ಕೊಳ್ಳಿ. ಕಡಲೆಕಾಳು ತುಂಬ ಒಳ್ಳೆಯದು. ನೆನೆಸ್ಬಿಟ್ಟು ತಿನ್ರಿ, ಬೇಯಿಸ್ಬಿಟ್ಟು ತಿನ್ನಕ್ಕೆ ಹೋಗಬೇಡಿ. ನೆನೆಸಿ ರಾತ್ರಿನೇ ನೆನೆಸ್ಬಿಟ್ಟು ನೆನೆ ಹಾಕಿ ಬೆಳಗ್ಗೆ ತಿನ್ಬೇಕಂತೆ ನನಗೆ ನಮ್ಮಮ್ಮ ಹೇಳೋರು. ನಾನು ಹಾಗಾಗಿ ಕಡಲೆಕಾಳು, ಹೆಸರು ಕಾಳು, ಮಡಕೆ ಕಾಳು ಮತ್ತು ಏನದು ಶೇಂಗಾ ಇದೆಲ್ಲ ನೆನೆಸಿ ಕೊಡೋರು ನನಗೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಏನದು ಬಾದಾಮು ಏನು ತಿಂತಿರಲ್ಲ ಅಷ್ಟೇ ಬೆನಿಫಿಟ್ ಇದರಲ್ಲಿದೆ ಅಂತೆ. ಪ್ರೆಗ್ನೆಂಟ್ ಇರೋರಿಗೆ ಆಗಿರ್ಬೋದು, ಚಿಕ್ಕ ಮಕ್ಕಳಿಗೆ ಆಗಿರ್ಬೋದು, ಏಜ್ ಆದವ್ರು ಆಗಿರ್ಬೋದು, ನೆನೆಸ್ಕೊಂಡು ತಿನ್ನಿ ಅಂತ ಹೇಳ್ತೀನಿ. ಇದೊಂಥರ ಟಿಪ್ಸ್ ಅಂತ ಅನ್ಕೊಳ್ಳಿ. ಪ್ರೆಗ್ನೆಂಟ್ ಲೇಡೀಸ್ ಅಂತೂ ಮಸ್ಟ್ ಅಂಡ್ should ಆಗಿ, ಹಂಗಂತ ಜಾಸ್ತಿನೂ ತಿನ್ನಬಾರ್ದು. ಡೈಲಿ ಏನಿಲ್ಲ ಅಂದ್ರೆ ಒಂದು ಸ್ಪೂನ್ ಆಗೋಷ್ಟಾದ್ರೂ ತಿನ್ನಿ, ಓಕೆನಾ? ಈಗ ತಿಂಡಿ ತಿನ್ಬೇಕಾದ್ರೆ ಯೂಸ್ ಮಾಡ್ತೀರಲ್ಲ ಒಂದು ಸ್ಪೂನು, ಅದಷ್ಟು ಹಾಕು, ಅದನ್ನ ಅಷ್ಟೇ ಹಾಕ್ಬಿಟ್ಟು ನೆನ್ಸಕ್ಕೆ ಹಾಕಿ, ಅದು ಸ್ವಲ್ಪ ಜಾಸ್ತಿನೇ ಆಗುತ್ತೆ ನಿಮಗೆ ಕ್ವಾಂಟಿಟಿ. ದಿನ ಅಷ್ಟು ತಿಂದರೆ ಸಾಕಂತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ಗೈಸ್, ಮುಗೀತು ನಮ್ಮ. ನೋಡಿ, ಎರಡು ಖಾಲಿ ಆಯಿತು, ಇನ್ನು ಇದೊಂದು ಲಾಸ್ಟು. ಎಷ್ಟು ಮೂರು ಕೆ ಜಿ ಬೆಲ್ಲ ತೊಗೊಂಬಂದಿದ್ದೀನಿ ನೋಡಿ ಗೈಸ್. ನಮ್ಮ ರೀ ದಿನಸಿ ಕಾಣಿಸ್ತಿದೆ ಅಲ್ಲ, ಇಲ್ಲಿಂದ ಇಲ್ಲಿವರೆಗೂ. ಇದಿಷ್ಟಕ್ಕೆ ಎಷ್ಟಾಯಿತು ಗೊತ್ತಾ ಗೈಸ್? ಐದು ಸಾವಿರದ ಎಂಟುನೂರ ಎಂಬತ್ತೈದು ರೂಪಾಯಿ ಆಯ್ತಂತೆ ಯಪ್ಪ, ಇಷ್ಟೇ ದಿನಸು ಇರೋದಿದ್ರಲ್ಲಿ. ಇನ್ನು ಹೇಳ್ಬೇಕಂದ್ರೆ ಜೋಳ ತಂದಿಲ್ಲ, ಅಕ್ಕಿ ತಂದಿಲ್ಲ. ಅಕ್ಕಿ ಮನೇಲಿ ಇತ್ತು, ಜೋಳ ಒಂದು ತರಬೇಕು. ಜೋಳ ಯಾಕೋ ಅಲ್ಲಿ ಮಾಟಲ್ಲಿ ಎಸ್ ಎಸ್ ಮಾಟಲ್ಲಿ ಅಷ್ಟು ಚೆನ್ನಾಗಿರಲಿಲ್ಲ. ಅದಕ್ಕೂ ಅರವತ್ತು ರೂಪಾಯಿ ಏನೋ ಇತ್ತು. ಬಿಜಾಪುರ ಜೋಳ ಇಲ್ಲ ಅಂತ ಹೇಳಿ ಬಿಟ್ಟು ಬಂದ್ವಿ. ದಿನಸಿ ಇರೋದು ಇಷ್ಟಿದೆ ಗೈಸ್. ಇದಕ್ಕೆ ಐದು ಸಾವಿರದ ಎಂಟುನೂರ ಎಂಬತ್ತೈದು ರೂಪಾಯಿ ಕೊಟ್ಟು ಬಂದಿದ್ದೀವಿ. ಏನು ಹೇಳ್ಬೇಕು ಹೇಳಿ, ಎಷ್ಟು ಕಾಸ್ಟ್ಲಿ ಆಗಿದೆ ಅಲ್ವಾ ಎಲ್ಲ ನೋಡಿ. ಇದು ನಾನು ಏನಿಲ್ಲ ಅಂದರೂ ಒಂದೂವರೆ ತಿಂಗಳಂತೂ ಮ್ಯಾಕ್ಸಿಮಮ್ ನಮಗೆ ಬರುತ್ತೆ. ನಾನು ಬುದ್ಧಿವಂತಿಕೆ ಮಾಡಿ ಯೂಸ್ ಮಾಡಿದೆ ಅಂದರೆ ಎರಡು ತಿಂಗಳು ಇಷ್ಟು ಆಗುತ್ತೆ ನಮಗೆ. ನಮಗೆ ಕನಿಷ್ಠ ದಿನಸಿ ಒಂದು ಮಂತಿಗೆ ಮೂರುವರೆ ಸಾವಿರದಿಂದ ಹಿಡಿದು ನಾಲ್ಕು ಸಾವಿರ ರೂಪಾಯಿ ಬೇಕಾಗುತ್ತೆ. ಯಾಕೆಂದರೆ ಸ್ವಲ್ಪ ನನ್ನ ಮಗನಿಗೆ ಏನಾರು ಮಾಡಿದೆ, ಈಗ ರೆಸಿಪಿ ಚಾನಲ್ಗೆ ಏನಾದ್ರು ರೆಸಿಪಿ ಆ್ಯಡ್ ಮಾಡಿದೆ ಅಂದರೆ ಸ್ವಲ್ಪ ಅದು ಖರ್ಚಾಗ್ತಾ ಇದೆ. ಇಲ್ಲಾಂದರೆ ನಾವು ಇನ್ನೂ ಕಡಿಮೆ ಬಜೆಟಲ್ಲೇ ಮಾಡ್ಕೋಬೋದು. ಬಟ್ ನಮ್ಮ ಮನೇಲಿ ಸ್ವಲ್ಪ ಏನಾರು ಮಾಡ್ತಾನೆ ಇರ್ತೀನಿ ನಾನು, ಸುಮ್ಮನೆ ಇರಲ್ಲ. ಹಾಗಾಗಿ ದಿನ ರೊಟ್ಟಿ ಮುದ್ದೆ ಆದರೆ ನಡೆಯುತ್ತೆ. ನನ್ನ ಮಗ ಸುಮ್ಮನೆ ಇರಲ್ಲ, ಬರೀ ಮಮ್ಮಿ ಇದೇ ತಿನ್ಬೇಕಾ ಅದೇ ತಿನ್ಬೇಕಾ ಅಂತಾನೆ. ಅದಕ್ಕೋಸ್ಕರ ಈಗ ಮಕ್ಕಳಿರೋ ಮನೇಲಿ ಗೊತ್ತಲ್ಲ ಗೈಸ್, ಸುಮ್ಮನೆ ಇರಲ್ಲ ಮಕ್ಕಳು. ಇಲ್ಲ ಹೊರಗಿನ ಕೇಳ್ತಾರೆ, ಅಲ್ಲಿಗೂ ಬಿಡಲ್ಲ ಗೈಸ್, ಹೊರಗಿನ ಬೇಕು ಅಂತಾನೆ. ಏನು ಮಾಡೋದು, ಇಷ್ಟು ಮಾಡಿದ್ರು ಹಿಂಗೇನೆ. ಮತ್ತೆಲ್ಲ ನಾವು ನಮ್ಮ ಅಪ್ಪ ಅಮ್ಮಂಗೆ ಕಷ್ಟ ಆಗುತ್ತಲ್ಲ ಅಂತೇಳಿ ಏನು ಮಾಡಿರ್ತಾರೆ ಅದನ್ನೇ ತಿಂದು ಜೀವನ ಮಾಡ್ತಿದ್ವಿ. ಬಟ್ ಇವಾಗ ಈಗಿನ ಮಕ್ಕಳು ಕೇಳೋದೇ ಇಲ್ಲ. ಅದಕ್ಕೋಸ್ಕರ ನಾವು ಅವರಿಗೋಸ್ಕರ ನಾವು ಕಾಂಪ್ರಮೈಸ್ ಆಗಲೇಬೇಕಾಗುತ್ತೆ ಕೆಲವು ಸಲ. ಇದು ಎಲ್ಲರ ಮನೇಲೂ ಕಾಮನ್ ನಡೆಯುತ್ತೆ ಅಂತ ಅನ್ಕೋತೀನಿ guys. Thanks for watching guys. ನಾನು ನಿಮಗೆ ಟಿಪ್ಸ್ ಕೂಡ ಶೇರ್ ಮಾಡಿದ್ದೀನಿ ಅನ್ಕೋತೀನಿ, ಓಕೆನಾ? ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ guys. Thanks for watching. Love you guys. Take care. Love you guys. Okay, bye.
Guys, ಈಗ ನೋಡಿದ್ರಲ್ಲ ನೀವು, ಅದರಲ್ಲಿ ಕೆಲವೊಂದು ಐಟಮ್ಸ್ನ ಅಂದರೆ ಡಿಟರ್ಜೆಂಟು, ಶಾಂಪೂಸು, ಆಮೇಲೆ ಮೆಡಿಸಿನ್ಸು, ಏನಿವನ್ ಏನೇ ಆಗಿರ್ಬೋದು, ಎಕ್ಸ್ಪೈರಿ ಸೊಪ್ಪು ತರಕಾರಿ ಬಿಟ್ಟು ಹೇಳ್ತಿರೋದು. ಈಗ ರೇಷನ್ ತರಕ್ಕೆ ಹೋಗ್ತೀವಲ್ಲ, ಅಲ್ಲಿ ಎಕ್ಸ್ಪೈರಿ ಡೇಟು ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಡೇಟು ನೋಡಿ ತೊಗೊಳ್ಳಿ. ಯಾಕೆಂದರೆ ಕೆಲವು ಸಲ ಮಾರ್ಟ್ಗಳಲ್ಲಿ ಏನು ಮಾಡ್ತಾರೆ ಅಂದರೆ ಕೆಲವರಿಗೆ ಗೊತ್ತಾಗಲ್ಲ ಅಂದು ಇಟ್ಬಿಟ್ಟಿರ್ತಾರೆ. ಈ ಒಂದೊಂದ್ಸಲ ಅವ್ರಿಗೂ ಮಿಸ್ ಆಗೋ ಚಾನ್ಸಸ್ ಇರುತ್ತೆ. ಗೊತ್ತಿರೋರು ಯಾರು ಆ ಥರ ಮಾಡಲ್ಲ. ಗೊತ್ತಿ ಅಕಸ್ಮಾತ್ ಅವ್ರಿಗೂ ತೆಗಿಬೇಕಾದ್ರೆ ಇಡಬೇಕಾದ್ರೆ ಮಿಸ್ ಆಗ್ತಿರುತ್ತಲ್ವ, ಅಂತ ಟೈಮಲ್ಲಿ ನೀವು ಮಿಸ್ ಆಗಿ ತಗೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಮ್ಯಾನುಫ್ಯಾಕ್ಚರಿಂಗ್ ಡೇಟು ಮತ್ತು ಎಕ್ಸ್ಪೈರಿ ಡೇಟು ನೋಡ್ಕೊಂಡು ತೊಗೊಳ್ಳಿ. ಯಾವುದೇ ಸಾಮಾನು ನೀವು ರೇಷನ್ ಏನೇ ತೊಗೊಳ್ಳಿ, ಇವನ್ ಮೆಡಿಕಲ್ ಶಾಪಲ್ಲಿ ತೊಗೊಳ್ಳಿ, ಇವನ್ ದಿನಸಿ ಮಾರ್ಟ್ಗಳು ಏನೇ ಹೇಳ್ತೀನಲ್ಲ ಅದ್ರಲ್ಲಿ ತಗೊಂಡ್ರು ಕೂಡ ನೀವು ಮೇಯ್ನ್ ನೋಡಬೇಕಾಗಿರೋದು ಎಕ್ಸ್ಪೈರಿ ಡೇಟು ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಡೇಟು. ಯಾಕಪ್ಪ ಅಂದರೆ ಇದರಿಂದ ತುಂಬ ಇತ್ತೀಚಿನ ದಿನಗಳಲ್ಲಿ ನೋಡಿ ಬೇಕರಿಗಳಾಗಿರ್ಬೋದು, ಬಿಸ್ಕೆಟ್ಸು ಅವೆಲ್ಲ ತಿಂದು ಮಕ್ಕಳಿಗೆ ತುಂಬ ಎಫೆಕ್ಟ್ ಆಗ್ತಿದೆ ಅಂತ ಹೇಳ್ತಿದ್ದಾರಲ್ವ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದೊಂಥರ ಟಿಪ್ಸ್ ಅಂತಾನೆ ಅನ್ಕೊಳ್ಳಿ, ಇದನ್ನು ಮತ್ಬಿಟ್ಟು ಹೇಳೋದು. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಿಮ್ಗೆ ಯೂಸ್ ಆಗಿದ್ರೆ ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ಒಂದು ವ್ಲಾಗ್ ಮಾಡ್ತಿದ್ದೀನಿ. Bye guys, love you, take care, love lots of love, thank you for watching.